ಎಸ್ ಸರಿ, ಎಸ್ ಲಾಸ್ಟ್ ಕ್ಲಾಸಲ್ಲಿ ಯಾವುದಪ್ಪ ಅಂತಂದರೆ ರಕ್ತದ ಬಗ್ಗೆ ನಾನು ಮಾತಾಡ್ತಾ ಬಂದಿದ್ದಕ್ಕೆ. ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ಯಾವುದ್ರ ಬಗ್ಗೆ ನೋಡ್ತಾ ಬರ್ತೀವಿ ಅಂತಂದಕ್ಕೆ ರಕ್ತದ ಭಾಗಗಳ ಬಗ್ಗೆ ನೋಡ್ತೀವಿ ಅಂತ ಹೇಳ್ತಾ ಬಂದಿದ್ದಕ್ಕೆ. ಅದು ಮುಂದುವರೆದಿರ್ತಕ್ಕಂಥ ಭಾಗ ರಕ್ತದ ಭಾಗಗಳು ಅಂತ ಬಂದಾಗ ನಿಮ್ಮ ತಲೆಗೆ ಓಡ್ತಿರ್ತದ ರಕ್ತದ ಭಾಗಗಳು ಅಂತಂದ್ರೆ sir A B A B ಮತ್ತೆ ಓ, ಅದು ಗುಂಪುಗಳು, ಭಾಗಗಳಲ್ಲ. ನೋಡ್ತಾ ಇರ್ತೀವಿ ಸರ್. ಮತ್ತು ರಕ್ತ ಭಾಗಗಳಪ್ಪ ಅಂದ್ರೆ R B C, W B C, platelet ಅಂತ ಇರ್ತೀವಿ. ಎಸ್, ಅದನ್ನು ಕೂಡ ಹೌದು. ಬಟ್ ಆದರೆ ಇಲ್ಲಿ ಕರಿತಾ ಬರ್ತಿದ್ದಕ್ಕೆ ಮೂರು ಭಾಗ ಅಂತ ಅನ್ಕೋತಿರ್ತೀರಿ, ಅಥವಾ ಎರಡು ಅನ್ಕೋತಿರ್ತೀರಿ, ಅಥವಾ ನಾಲ್ಕು ಅನ್ಕೋತಿರ್ತೀರಿ ಅಲ್ಲ. ಬಟ್ ಇಲ್ಲಿ ಕ ಪ್ರಮುಖವಾಗಿ ರಕ್ತದ ಭಾಗಗಳು ಅಂತ ಬಂದಾಗ ಇದರಲ್ಲಿ ಕರಿತಾ ಬರ್ತಿದ್ದಕ್ಕೆ ಎರಡು ಭಾಗಗಳು ಅದಕ್ಕೆ. ಸರ್ ಎರಡು ಭಾಗ ಯಾವುದು? ರಕ್ತದ ಎರಡು ಭಾಗ ಯಾವುದಪ್ಪ ಅಂತಂದ್ರೆ ಕರಿತಾ ಬರ್ತಿದ್ದಕ್ಕೆ ರಕ್ತದ ಭಾಗಗಳು ಎಷ್ಟು ಅದಕ್ಕೆ? ಎರಡು ಭಾಗಗಳು. ಅದಕ್ಕೆ ಎರಡು ಭಾಗ ಯಾವ್ದಪ್ಪ ಅಂತಂದ್ರೆ ಫಸ್ಟ್ ಒಂದೇದು ಕರಿತಾ ಬರ್ತಿದ್ದಕ್ಕೆ ಒಂದೇ ಭಾಗ ಯಾವ್ದಪ್ಪ ಅಂತಂದ್ರೆ ಒಂದೇದು ದ್ರವ ಭಾಗ. ಒಂದೇದು ಕರಿತಾ ಬರ್ತಿದ್ದಕ್ಕೆ ದ್ರವ ಭಾಗ. ನೆಕ್ಸ್ಟ್ ಇನ್ನೊಂದು ಕರಿತಾ ಬರ್ತಿದ್ದಕ್ಕೆ ಇನ್ನೊಂದು ಘನ ಭಾಗ ಅಂತ. ಇನ್ನೊಂದು ಯಾವ್ದಲ್ಲ ಇದಕ್ಕೆ ಘನ ಭಾಗ ಅಂತ ಕರಿತಾ ಬರ್ತಿದ್ದಕ್ಕೆ. ಹಾಗಾದ್ರೆ ಒಂದೇದು ದ್ರವ ಭಾಗ, ಎರಡನೇದು ಯಾವ್ದಪ್ಪ ಅಂದ್ರೆ ಘನ ಭಾಗ ಅಂತ ಕರಿತಾ ಬರ್ತಿದ್ದಕ್ಕೆ. ಸರಿ, ಹಾಗಾದ್ರೆ ಫಸ್ಟ್ ಇಲ್ಲಿ ಕರಿತಾ ಬರ್ತಿದ್ದಕ್ಕೆ ಫಸ್ಟ್ ಯಾವ್ದಪ್ಪ ಅಂದ್ರೆ ದ್ರವ ಭಾಗ. ಈ ದ್ರವ ಭಾಗ ಅಂತ ಬಂದಾಗ ಇದು ಐವತ್ತೈದು ಪರ್ಸೆಂಟ್ ಒಂದಿರ್ತದ. ದ್ರವ ಭಾಗ ಎಷ್ಟಿದಕ್ಕೆ? ಐವತ್ತೈದು ಪರ್ಸೆಂಟ್ ಅದ. ಘನ ಭಾಗ ಎಷ್ಟಿದಕ್ಕೆ? ನಲವತ್ತೈದು ಪರ್ಸೆಂಟ್ ಒಂದೈತೆ ಅದಕ್ಕೆ. ಘನ ಭಾಗ ಅಂತಂದ್ರೆ ನಲವತ್ತೈದು ಪರ್ಸೆಂಟ್ ಒಂದಿದೆ. ಘನ ಭಾ ದ್ರವ ಭಾಗ ಅಂತ ಬಂದಾಗ ಎಷ್ಟದಕ್ಕೆ? ಐವತ್ತೈದು. ದ್ರವ ಭಾಗ ಐವತ್ತೈದು, ಘನ ಭಾಗ ನಲವತ್ತೈದು. ಹಾಗಾದ್ರೆ ಈ ದ್ರವ ಭಾಗ ಅಂತ ಬಂದಾಗ ಈ ದ್ರವ ಭಾಗದಲ್ಲಿ ಏನಾಗ್ತಾ ಬರ್ತೈತಪ್ಪ ಅಂತಂದ್ರೆ ಕರಿತಾ ಬರ್ತಿದ್ದಕ್ಕೆ ಇದಕ್ಕೆ ಎಕ್ಸಾಂಪಲ್ಲು ಪ್ಲಾಸ್ಮಾ ಅಂತ ಕರಿತಾ ಬರ್ತಿದ್ದಕ್ಕೆ. ಎಕ್ಸಾಂಪಲ್ ಯಾವಪ್ಪ ಅಂದ್ರೆ ಪ್ಲಾಸ್ಮಾ, ಪ್ಲಾಸ್ಮಾ ಅಂತ ಕರಿತಾ ಬರ್ತಿದ್ದಕ್ಕೆ. ದ್ರವ ಭಾಗಕ್ಕೆ ಎಕ್ಸಾಂಪಲ್ ಅದಕ್ಕೆ ಪ್ಲಾಸ್ಮಾ ಅಂತ ಕರಿತಿದ್ದಕ್ಕೆ. ಹಾಗಾದ್ರೆ ಯಾಸ್ ಯೂಸ್ವಲ್ ಸೇಮ್ ಈ ಕಡೆ ಘನ ಭಾಗ ಅಂತ ಬಂದಾಗ ಇಲ್ಲಿ ಯಾವ್ದು ಆಗ್ತಾ ಬರ್ತೈತಪ್ಪ ಅಂತಂದ್ರೆ ಆರ್ ಬಿ ಸಿ. ಇಲ್ಲಿ ಒಂದೇದು ಕರಿತಾ ಬರ್ತಿದ್ದಕ್ಕೆ ಆರ್ ಬಿ ಸಿ ಅಂತ ಬರುತ್ತೆ. ನೆಕ್ಸ್ಟ್ ಎರಡನೇದು ಯಾವ್ದು ಆಗ್ತಾ ಬರ್ತಪ್ಪ ಅಂದ್ರೆ ಡಬ್ಲ್ಯೂ ಬಿ ಸಿ ಅಂತ ಆಗ್ತಾ ಬರ್ತದ. ನೆಕ್ಸ್ಟ್ ಮೂರನೇದು ಯಾವ್ದು ಆಗ್ತಾ ಬರ್ತಪ್ಪ ಅಂತಂದ್ರೆ ಪ್ಲೇಟ್ಲೆಟ್ಸ್ ಅಂತ ಕರಿತಾ ಬರ್ತಿದ್ದಕ್ಕೆ. ಮೂರನೇದು ಯಾವ್ದಪ್ಪ ಅಂದ್ರೆ ಪ್ಲೇಟ್ ಪ್ಲೇಟ್ಲೆಟ್ಸ್ ಅಂತ ಕರಿತಾ ಬರ್ತಿದ್ದಕ್ಕೆ. ಅಂದರೆ ರಕ್ತಗಳಲ್ಲಿ ಪ್ರಮುಖವಾಗಿ ಎಷ್ಟಪ್ಪ ಅಂತಂದರೆ ಎರಡು, ಒಂದು ದ್ರವ ಭಾಗ, ಮತ್ತೊಂದು ಯಾವುದು ಘನ ಭಾಗ ಅಂತ ಕರಿತಾ ಬರ್ತೀವಿ. ನಮ್ಗೆ ಎಕ್ಸಾಮ್ದಾಗ ಕ್ವಶನ್ ಕೇಳ್ತಾ ಬಂದನ, ರಕ್ತದ ಘನ ಭಾಗಗಳು ಯಾವುದಪ್ಪ ಅಂದರೆ R B C, W B C, platelet, ಈ ಮೂರನ್ನು ಒಳಗೊಂಡಂತೆ ಘನ ಭಾಗ ಅಂತ ಕರಿತಾ ಬರ್ತೀವಿ. ಇದಕ್ಕೆ ಪ್ಲಾಸ್ಮಾ ಅಂತ ಬಂದಾಗ ದ್ರವ ಭಾಗ ಅಂತ ಬರ್ತದ. ಹಾಗಾದ್ರೆ ಗೊತ್ತಿಲ್ಲ ಅಂದರೆ ಅಲ್ಲಿ ಈ ಕಡೆ ರಕ್ತದ ಈ ಕಡೆ ರಕ್ತದ ದ್ರವ ಭಾಗ ಅಂತ ಸ್ಟೇಟ್ಮೆಂಟ್ ಕೊಟ್ಟು ಕೆಳಗೆ ನಾಲ್ಕು ಆಪ್ಷನಲ್ಲಿ R B C, W B C, platelet ಮತ್ತು ಪ್ಲಾಸ್ಮಾ ಅಂತ ಕೊಟ್ಟಾಗ ಫಸ್ಟ್ ನಮ್ಮ ತಲೆ ಓಡ್ತದ, ಮಗ ಹಾಕು ಆರ್ ಬಿ ಸಿ, ಒಳಗೆ ಹಾಕು, ಹೊರಗೆ ಬಂದು ನೋಡು, ಡಂಕಣಕ್ಕಾಗಿರ್ತದ. ಕರಿತಾ ಬರ್ತಿದ್ದಕ್ಕೆ ಆರ್ ಬಿ ಸಿ ಅಲ್ಲ, ದ್ರವ ಭಾಗ ಅಂದರೆ ಪ್ಲಾಸ್ಮಾ ಆಗುತ್ತೆ, ಘನ ಭಾಗ ಅಂದರೆ R B C, W B C, platelet ಮೂರು ಆಗಿರ್ತೈತಿ. ಹಾಗಾದ್ರೆ ಗೊತ್ತಿರೋದಕ್ಕೆ ಸರಿ. ನೆಕ್ಸ್ಟು ಈ ಪ್ಲಾಸ್ಮಾ ಅಂತ ಬಂದಾಗ ಈ ಪ್ಲಾಸ್ಮಾದಲ್ಲಿ ಏನಾಗ್ತಾ ಬಂದಿರ್ತೈತಪ್ಪ ಅಂತಂದರೆ ಇದು ದ್ರವ ಭಾಗ ಅಂತ ಕರೀತಾ ಬರ್ತಿದ್ದಕ್ಕೆ. ಮತ್ತು ರಕ್ತದ ಈ ಪ್ಲಾಸ್ಮಾ ಭಾಗದಾಗ ಏನಾಗ್ತಾ ಬಂದಿರ್ತದಲ್ಲ ಇದಕ್ಕೆ ಇಲ್ಲಿ ಪ್ರತಿಕಾಯಗಳು ಬಂದಿರ್ತೈತಿ. ಮತ್ತು ಇದರೊಳಗಡೆ ಏನಾಗ್ತಾ ಬಂದಿರ್ತೈತೆ ಅದಕ್ಕೆ ಪ್ರತಿಕಾಯ ಅಂತ ಕರೀತಾ ಬರ್ತಿದ್ದಕ್ಕೆ. ಇದ್ರಾಗ ಮತ್ತೇನದಲ್ಲ ಅದಕ್ಕೆ ಪ್ರತಿಕಾಯ, ಪ್ರತಿಕಾಯ ಅಂತ ಕರಿತೀವಿ. ಪ್ರತಿಕಾಯ ಒಂದೇ ಪ್ರತಿಕಾಯ ಕರಿತಾ ಬರ್ತಿದ್ದಕ್ಕೆ ಆ್ಯಂಟಿ ಆಂಟಿಬಾಡಿ ಪ್ರತಿಕಾಯವನ್ನ ಇದಕ್ಕೆ ಏನಂತ ಕರಿತಾ ಬರ್ತೀವಿ ಇಂಗ್ಲೀಷಲ್ಲಿ? ಅದಕ್ಕೆ ಆಂಟಿಬಾಡಿ ಅಂತ ಕರಿತಾ ಬರ್ತೀವಿ. ಇದಕ್ಕೆ ಅದು ಒಂದೇದ. ಇದು ಮುಂದೆ ಅದು ಆಂಟಿಬಾಡಿ ಏನು ಎತ್ತ ಅನ್ನೋದನ್ನ ಅದು ಮುಂದಿನ ಭಾಗದಲ್ಲಿ ಮಾತನಾಡ್ತಾ ಬರ್ತಾನೆ ಇದಕ್ಕೆ. ಹಾಗಾದ್ರೆ ಫಸ್ಟ್ ಈಗ ಇಲ್ಲಿ ಮಾತನಾಡ್ತಾ ಬರ್ತಾನೆ ಇದಕ್ಕೆ. ಇದರಲ್ಲಿ ಐವತ್ತೈದು ಪ್ರತಿಶತ ಏನದಲ್ಲ, ಈ ಐವತ್ತೈದು ಪ್ರತಿಶತದೊಳಗಡೆ ಐವತ್ತೈದು ಪ್ರತಿಶತದೊಳಗಡೆ ಏನಾಗಿದೆ ಅದಕ್ಕೆ ಇದ್ರಾಗ ಶೇಕಡ ಈ ಐವತ್ತೈದರಲ್ಲಿ ಶೇಕಡ ತೊಂಬತ್ತರಷ್ಟು ಶೇಕಡ ತೊಂಬತ್ತರಷ್ಟು ಏನನ್ನು ಒಳಗೊಂಡದಿಲ್ಲ ಅದಕ್ಕೆ ನೀರಿನ ಅಂಶ ಅದ. ಅದಕ್ಕೆ ಶೇಕಡ ತೊಂಬತ್ತರಷ್ಟು ಅದಕ್ಕೆ ನೀರದ. ಆಮೇಲೆ ರಿಮೈನಿಂಗ ಈ ಶೇಕಡ ಶೇಕಡ ಎಷ್ಟಪ್ಪ ಅಂತಂದರೆ ಹತ್ತರಷ್ಟು ಏನನ್ನು ಒಳಗೊಂಡದಿಲ್ಲ ಅದಕ್ಕೆ ಪ್ರೋಟೀನ್ ಒಳಗೊಂಡದ. ಹತ್ತರಷ್ಟು ಏನಾಗಿದಲ್ಲ ಅದಕ್ಕೆ ಪ್ರೋಟೀನ್ ಒಳಗೊಂಡದಿಲ್ಲ ಅದಕ್ಕೆ. ಹಾಗಿದ್ರೆ ಒಂದು ಸ್ವಲ್ಪ ಗೊತ್ತಿರಲಿ, ದ್ರವ ಭಾಗ ಐವತ್ತೈದು ಪ್ರತಿಶತದಲ್ಲಿ ಅದರಾಗ ಮತ್ತು ತೊಂಬತ್ತರಷ್ಟು ನೀರದ, ಹತ್ತರಷ್ಟು ಏನದಲ್ಲ ಪ್ರೋಟೀನ್ ಒಂದೇದ. ಹಾಗಾದ್ರೆ ಇದರಲ್ಲಿ ಯಾವ ಪ್ರೋ ಹತ್ತರಷ್ಟು ಯಾವ ಪ್ರೋಟೀನ್ ಒಂದೇದ, ಇದು ನೆಕ್ಸ್ಟ್ ಸ್ಲೈಡಲ್ಲಿ ಮಾತನಾಡ್ತಾ ಬರ್ತೀನಿ ನೋಡೋದಕ್ಕೆ. ಈ ಹತ್ತರಷ್ಟು ಹೊಂದಿರತಕ್ಕಂಥ ಪ್ರೋಟೀನ್ ಯಾವುದಪ್ಪ ಅಂತಂದ್ರೆ ಫಸ್ಟ್ ಒಂದೇದು ಕರಿತಾ ಬರ್ತೀವಿ ಅದಕ್ಕೆ ಫೈಬ್ರಿನೋಜಿನ್ ಅಂತ ಕರಿತಾ ಬರ್ತೀವಿ. ಇದಕ್ಕೆ ಫೈಬ್ರಿನೋ ಫೈಬ್ರಿನೋಜಿನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಫೈಬ್ರಿನೋಜಿನ್ ಅಂತ ಅನ್ನೋದು ಇದು ಏನಾಗೈತೆ ಗೊತ್ತಾ, ಹೊಂದಿರತಕ್ಕಂಥ ಪ್ರೋಟೀನ ಇದು ರಕ್ತ ಹೆಪ್ಪುಗಟ್ಟಿಸೋದಕ್ಕ ಸಹಾಯಕವಾಗ್ತಾ ಬರ್ತೈತೆ. ಇದಕ್ಕೆ ಇದು ಏನ್ ಮಾಡ್ತಾ ಬರ್ತೈತೆ ಇದಕ್ಕೆ ರಕ್ತ ಹೆಪ್ಪುಗಟ್ಟಲು ರಕ್ತ ಹೆಪ್ಪುಗಟ್ಟಲು ರಕ್ತ ಹೆಪ್ಪುಗಟ್ಟಲು ಏನ್ ಮಾಡ್ತಾ ಬರ್ತೈತೆ ಇದಕ್ಕೆ ರಕ್ತ ಹೆಪ್ಪುಗಟ್ಟುವಂತೆ ಮಾಡ್ತಾ ಬರ್ತೈತೆ ಇದಕ್ಕೆ. ಇದು ರಕ್ತ ಹೆಪ್ಪುಗಟ್ ಗಟ್ಟಲು ಸಹಾಯಕ. ರಕ್ತ ಹೆಪ್ಪುಗಟ್ಟೋದಕ್ಕೆ ಏನಾಗುತ್ತೆ ಬರ್ತೈತೆ ಇದಕ್ಕೆ ಸಹಾಯಕ. ಸರಿ, ಹೆಂಗೆ ರಕ್ತ ಹೆಪ್ಪು ಕಟ್ತಾ ಬರ್ತದ ನೋಡಿ. ಈಗೊಂದು ಇದು ಇದು ಕರಿತಾ ಬರ್ತಿದ್ದಕ್ಕೆ ಇದು ಒಂದು ಮೂಳೆಯಾದ, ಈಗಿನ ಮೂಳೆಯಾದ ಮೂಳೆ ಮೇಲೆ ಮಾಂಸಖಂಡಗಳು ಒಳಗೊಂಡದ. ಈ ಮೂಳೆ ಮೇಲೆ ಏನಾಗ್ತಾ ಬಂದಿತ್ತಲ್ಲ ಅದಕ್ಕೆ ಇದ್ರ ಮೇಲೆ ಎಲ್ಲ ಮಾಂಸಖಂಡಗಳು ಹೊಂದೈತಲ್ಲ ಅದಕ್ಕೆ. ಇದ್ರ ಮೇಲೆ ಏನಾಗಿದೆ ಅದಕ್ಕೆ ಮಾಂಸಖಂಡಗಳು ಹೊಂದಿದ. ಅದ್ರ ಮೇಲೆ ಏನಾಗಿದೆ ಅದಕ್ಕೆ ಹಿಂಗೆ ಚರ್ಮ ಅದ. ಎಲ್ಲೋ ಒಂದು ಪೆಟ್ಟು ಬಡಿತೋ ಇದಕ್ಕೆ, ಎಲ್ಲೋ ಒಂದು ಪೆಟ್ಟು ಬಡಿದು ಹೊರಗಡೆ ಏನಾಗ್ತಾ ಬರ್ತೈತೆ ಅದಕ್ಕೆ ರಕ್ತಸ್ರಾವ ಆಗ್ತಾ ಬರ್ತೈತೆ ಅದಕ್ಕೆ. ಈ ರಕ್ತಸ್ರಾವ ಆಗ್ತಕ್ಕಂಥ ಈ ಭಾಗದೊಳಗಡೆ ಏನಾಗ್ತಾ ಬರ್ತೈತಪ್ಪ ಅಂತಂದ್ರೆ ರಕ್ತಸ್ರಾವ ಆಗ್ತಕ್ಕಂಥ ಈ ಭಾಗದೊಳಗಡೆ ಈ ಫೈಬ್ರೋಜಿನ್ ಹೋಗಿ ಏನು ಮಾಡ್ತಾ ಬರ್ತೈತೆ ಗೊತ್ತಾ, ಈ ಭಾಗದೊಳಗೆ ಫೈಬ್ರೋಜಿನ್ ಹೋಗಿ ಈ ಟೈಪ್ ಏನಾಗ್ತಾ ಬರ್ತೈತೆ ಇದಕ್ಕೆ ಒಂದು ಜಾಲರಿ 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 ರಚನೆ ಉಂಟು ಮಾಡ್ಕೊಳ್ತಾ ಬರ್ತೈತೆ ಅದಕ್ಕೆ. ಈ ಭಾಗದಾಗ ಈ ರೀತಿ ಜಾಲಿಗೆ ರಚನೆ ಉಂಟು ಮಾಡ್ತಾ ಬರ್ತೈತೆ ಅದಕ್ಕೆ. ನೋಡಿ, ಪೆಟ್ಟು ಬಡಿತಾ ಬಂದಾಗ ಓ ಅಂತ ತಿಳ್ಕೊಂಡು ಒತ್ತಿ ಹಿಡಿತಾ ಬರ್ತೀವಿ. ಒತ್ತಿಡೋದು ಒಂದು ಎರಡು ಮೂರು ನಿಮಿಷ ತನಕ ಹಿಂಗೆ ಒತ್ತಿ ಹಿಡಿತಾ ಬರ್ತೀವಿ. ಒತ್ತಿ ಹಿಡಿತಾ ಬಂದಾಗ ಏನಂತ ಅಷ್ಟೊತ್ತಿಗೆ ಏನಾಗುತ್ತೆ ಗೊತ್ತಾ, ಈ ಪ್ರೋಟೀನ್ ಆಕ್ಟಿವ್ ಆಗ್ತಾ ಬರ್ತದ. ಆಕ್ಟಿವ್ ಆಗಿ ಪೆಟ್ಟು ಬಡ್ದಿರ್ತಕ್ಕಂಥ ಜಾಗಕ್ಕೆ ಹೋಗುತ್ತೆ. ಜಾಗಕ್ಕೆ ಹೋದ್ಮೇಲೆ ಏನಾಗ್ತಾ ಬರ್ತದಪ್ಪ ಅಂತಂದ್ರೆ ಅಲ್ಲಿ ಅದು ಹೊರ ಬರ್ತಕ್ಕಂಥ ರಕ್ತವನ್ನ ತಡೆಯೋದಕ್ಕೋಸ್ಕರ ಈ ಟೈಪ್ ಒಂದು ಜಾಳಿಗೆ ಉಂಟು ಮಾಡ್ತಾ ಬರ್ತದ. ನೋಡಿ, ಜಾಳಿಗೆ ಉಂಟು ಮಾಡ್ತದ. ಆಮೇಲೆ ಘನ ಆ ಘನ ಕಣಗಳು R B C W C platelet ಅಂತ ಏನದಲ್ಲ, ಇದು ಬಂದು ಆ ಆರ್ ಬಿ ಸಿಗಳು ಬಂದು ಏನಾಗುತ್ತೆ ಅದಕ್ಕೆಲ್ಲ ಡಿಪಾಸಿಟ್ ಆಗ್ತದ. ಹಿಂಗೆ ಒತ್ತಿ ಹಿಡಿತಾ ಬರ್ತದೆ ಇದಕ್ಕೆ ಅದು ಕ್ಲಾಟ್ ಆಗ್ತದೆ. ಕ್ಲಾಟ್ ಅಂದ್ರೆ ಹೆಪ್ಪು ಗಡ್ತಾ ಬರ್ತದ. ಅದನ್ನು ಮರ್ದಿನ ನೋಡ್ತಾ ಬಂದಾಗ ಒಂದು ಬ್ರೌನ್ ಕಲರ್ ಹಕ್ಕಳಿ ಉಂಟಾಗ್ತಾ ಬಂದಿರ್ತದ. ಬ್ರೌನ್ ಕಲರ್ ಇರ್ತಾ ಹಕ್ಕಳಿ ಉಂಟಾಗ್ತದ. ಆಮೇಲೆ ಅದು ಎರಡು ದಿನ ಮೂರು ದಿನ ಹಾಗೇ ಇರ್ತದ. ಆಮೇಲೆ ಕಪ್ಪು ಬಣ್ಣ ಆಗ್ತಾ ಬರ್ತದ. ಅದು ಒಂದು ನಾಲ್ಕೈದು ದಿನ ಹೋಗ್ತಾ ಬರ್ತದೆ. ಕಪ್ಪು ಬಣ್ಣ ಆಗ್ತಾ ಬಂದು ತಿಂಡಿ ಕೊಡ್ತಿರ್ತದ. ತಿಂಡಿ ಮತ್ತು ತಿಂಡಿ ಅಂದ್ರೆ ಬೇರೆ ಬೇರೆ ತಿಳ್ಕೊಳ್ಳೋಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಷೆ ತಿಂಡಿ ಅಂದ್ರೆ ಅದು ಬೇರೆ, ಮತ್ತು ದಕ್ಷಿಣ ಕನ್ನಡದ ತಿಂಡಿ ಅಂದ್ರೆ ಮತ್ತು ಟಿಫಿನ್ಗೆ ತಿಂಡಿ ಅಂತಾರ, ಮತ್ತು ನಮ್ಮಲ್ಲಿ ಬೇರೆ ತಿಂಡಿ ಅದು ಆಯ್ತಾ. ನಮ್ಮ ತುರುಕೆ ಅಂದ್ರೆ ನಿಮ್ಮ ಭಾಷೆ ಹೋಗೋದ್ರೆ ತುರುಕೆ, ತುರುಕೆ ಉಂಟಾಗ್ತದ. ಆ ತುರುಕೆ ಆದಾಗ ಒಂಥರ ಹಾಯ್ ಅನಿಸ್ತಿರ್ತದ. ಹೆಂಗೆ ಕ್ಲಾಸ್ ಕೇಳ್ಬೇಕಾದ್ರೆ ಎಲ್ಲೋ ಒಂಥರ ಜುಮ್ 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 ಅನಿಸ್ತಿರ್ತದ. ಮೆಲ್ಲಕ ಕಪ್ಪು ಕಳಿನ ಕಿತ್ಕೋತ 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 ಬರ್ತೀವಿ. ಆ ಕಿತ್ತಿದ ಮೇಲೆ ಅದ್ರ ಹಿಂದೆ ವೈಟ್ ಕಲರ್ ಇರ್ತದ. ವೈಟ್ ಕಲರ್ ಅದು ಕ್ಯಾಲ್ಸಿಯಂ, ಅದು ವೈಟ್ ಕಲರ್ ಅದು ಕ್ಯಾಲ್ಸಿಯಂ. ಮೇಲೆ ಕಪ್ಪು ಇರ್ತದ, ಕಪ್ಪು ಕಿತ್ತಿದ ಮೇಲೆ ಅದ್ರ ಹಿಂದೆ ಇರ್ತಕ್ಕಂಥದ್ದು ಕ್ಯಾಲ್ಸಿಯಂ ಅಂಶ ಇರ್ತದ. ರಕ್ತ ಹೆಪ್ಪುಗಟ್ಟಲು ಸಹಾಯಕವಾಗ್ತಕ್ಕಂಥ ಮೂಲ ವಸ್ತು ಅಂತ ಬಂದಾಗ ಕ್ಯಾಲ್ಸಿಯಂ ಆಗ್ತಾ ಬರ್ತದ. ರಕ್ತ ಹೆಪ್ಪುಗಟ್ಟಲು ಸಹಾಯಕವಾಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಪ್ರೋಟೀನ್ ಅಂತಂದ್ರೆ ಫೈಬ್ರೋಜಿನ್ ಆಗ್ತದ. ಹಾಗಾದ್ರೆ ರಕ್ತದ ಘನ ಕಣ ಅಂತ ಬಂದಾಗ ಪ್ಲೇಟ್ಲೆಟ್ಸ್ ಅಂತ ಬರ್ತದ. ರಕ್ತ ಹೆಪ್ಪುಗಟ್ಟಿಸೋದಕ್ಕೆ ಪ್ರಚೋದಿಸ್ತಾ ಬರ್ತೈತಿ. ಅದು ನೆಕ್ಸ್ಟ್ ಮಾತನಾಡ್ತಾ ಬರೋಣ ಅದಕ್ಕೆ. ಸರಿ, ಫೈಬ್ರೋಜಿನ್ನು ರಕ್ತ ಹೆಪ್ಪುಗಟ್ಟಲು ಸಹಾಯಕ. ಇದು ರಕ್ತ ಹೆಪ್ಪುಗಟ್ಟುವಂತೆ ಪ್ರಚೋದಿಸಲ್ಪಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಅದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಪ್ರೋಥ್ರೋಂಬಿನ್ ಅಂತ ಬರ್ತೈತಿ. ಇನ್ನೊಂದು ಇನ್ನೊಂದು ಯಾವ್ದಪ್ಪ ಅಂದ್ರೆ ಪ್ರೋಥ್ರೋಂಬಿನ್ ಅಂತ, ಪ್ರೋ ಥ್ರೋಂಬಿನ್ ಅಂತ ಬರುತ್ತೆ. ಈ ಪ್ರೋಥ್ರೋಂಬಿನ್ ಏನ್ ಮಾಡ್ತಾ ಬರ್ತದ? ರಕ್ತ ಹೆಪ್ಪುಗಟ್ಟಲು ಪ್ರಚೋದಿಸ್ತಾ ಬರ್ತೈತಿ. ಇದಕ್ಕೆ ಇದು ಏನ್ ಮಾಡ್ತದ? ರಕ್ತ ಹೆಪ್ಪುಗಟ್ಟಲು ರಕ್ತ ಹೆಪ್ಪು ಗಟ್ಟಲು ರಕ್ತ ಹೆಪ್ಪುಗಟ್ಟಲು ಪ್ರಚೋದನೆ, ರಕ್ತ ಹೆಪ್ಪುಗಟ್ಟಲು ಏನ್ ಮಾಡ್ತದ? ಪ್ರಚೋದನೆ ಮಾಡ್ತಾ ಬರ್ತೈತೆ. ಅದಕ್ಕೆ ನೋಡಿ, ಇದು ಫೈಬ್ರೋಜಿನ್ ರಕ್ತದೊಳಗಡೆ ಎಲ್ಲಿ ನಮ್ಗೆ ದೇಹದಾಗ ಏನೂ ಪೆಟ್ಟು ಬಡ್ದಿಲ್ಲ, ಏನೂ ಪೆಟ್ಟು ಬಡ್ದಿಲ್ಲಪ್ಪ ಅಂದ್ರೆ ಅದು ಸುಮ್ಮನೆ ನಿದ್ದೆ ಮಾಡ್ತಿರ್ತೈತೆ. ಹಿಂಗೆ ಅದಕ್ಕೆ ಯಾವಾಗ ಪೆಟ್ಟು ಬಡಿತೋ ಆವಾಗ ಈ ಫೈ ಪ್ರೋಥ್ರೋಂಬಿನ್ ಆಕ್ಟಿವ್ ಆಗ್ತಾ ಬರ್ತದ. ಆಕ್ಟಿವ್, ಏ ಫೈಬ್ರೋಜಿನ್ನ ಎಲ್ಲಿದೆ, ಎದ್ದೇಳು ಎದ್ದೇಳು ಎದ್ದೇಳು, ಏನು ಮಾಡಕತ್ತಿ ನೋಡು, ಹೌದು ಅದು ಎದ್ದೇಳ್ತದ, ಎಲ್ಲಿ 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 ತುತ್ತ ಬಿದ್ದದ ನೋಡ್ತದ, ಆ ಭಾಗಕ್ಕೆ ಹೋಗುತ್ತಾ ಹೋಗಿ ಈ ರೀತಿ ಜಾಳಿಗೆ ಹಾಕೊಂಡು ಅದು ರಕ್ತ ಹೆಪ್ಪುಗಟ್ಟುವಂತೆ ಸಹಾಯ ಮಾಡ್ತದ. ಈ ಸಹಾಯ ಮಾಡೋದಕ್ಕೆ ಇದಕ್ಕೆ ಪ್ರಚೋದಿಸುವಂಥ ಕೆಲಸ ಯಾವ್ದು ಮಾಡ್ತಾ ಬರ್ತೈತೆ? ಅದಕ್ಕೆ ಪ್ರೋಥ್ರೋಂಬಿನ್ ಮಾಡ್ತಾ ಬರ್ತದ. ಅಂದ್ರೆ ಪೆಟ್ಟು ಬಡ್ದಾಗ ರಕ್ತ ಹೊರಗಡೆ ಬರ್ತಿದ್ದಂತೆ ರಕ್ತ ಏನಾಗಬೇಕು? ಹೆಪ್ಪುಗಟ್ಟಬೇಕು. ಹೆಪ್ಪುಗಟ್ಟದಿದ್ದರೆ ಅದಕ್ಕೊಂದು ರೋಗ ಕರಿತಾ ಬರ್ತಿದ್ದಕ್ಕೆ ಹೀಮೋಫೀಲಿಯಾ, ರಾಯಲ್ ಡಿಸೀಸು, ಕುಸುಮ ರೋಗ ಅಂತ ಏನು ಮಾಡ್ತಾ ಬರ್ತಾರೆ ಅದಕ್ಕೆ ಕರಿತಾ ಬರ್ತಾರ. ಹಾಗೆ ಆರೋಗ್ಯಕರವಾಗಿರ್ತಕ್ಕಂಥ ವ್ಯಕ್ತಿಗೆ ಪೆಟ್ಟು ಬಡಿತಾ ಬಂದಾಗ ಹೊರಗಡೆ ಬರ್ತಿದ್ದಂತೆ ರಕ್ತ ಏನಾಗಬೇಕು? ಅದಕ್ಕೆ ರಕ್ತ ಹೆಪ್ಪುಗಟ್ಟಬೇಕು. ಹೊರಗಡೆ ಬರ್ತಿದ್ದಂತೆ ರಕ್ತ ಹೆಪ್ಪುಗಟ್ಟಬೇಕು. ಮತ್ತು ಒಳಗಡೆ ರಕ್ತ ಹೆಪ್ಪುಗಟ್ಟರೆ ಸೀದಾ ಏನಿಲ್ಲ, ಡಂಕಡಕ ಆಗ್ತಾ ಬರ್ತದ, ಮನುಷ್ಯ ಡೆತ್ ಆಗ್ತಾ ಬರ್ತಾನ. ಆಂತರಿಕ ಭಾಗದ ರಕ್ತ ಹೆಪ್ಪುಗಟ್ಟಬಾರ್ದು. ಬೈ ಚಾನ್ಸ್ ಆಂತರಿಕ ಭಾಗದ ರಕ್ತ ಹೆಪ್ಪುಗಟ್ಟಲ್ಪಟ್ರೆ ಡೆತ್ ಆಗ್ತಾ ಬರ್ತಾನೆ. ಹಾಗಾದರೆ ಒಳಗಡೆ ರಕ್ತ ಹೆಪ್ಪುಗಟ್ಟದಂತೆ ತಡಿತಕ್ಕಂಥ ಪ್ರೋಟೀನ್ ಇರ್ತದ, ಅದಕ್ಕೆ ಹೆಪರಿನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ನೆಕ್ಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ದೇಹದ ಆಂತರಿಕ ಭಾಗದಲ್ಲಿ, ದೇಹದ ದೇಹದ ಆಂತರಿಕ ಆಂತರಿಕ ದೇಹದ ಆಂತರಿಕ ಭಾಗದಲ್ಲಿ ದೇಹದ ಆಂತರಿಕ ಭಾಗದಲ್ಲಿ ರಕ್ತ ಹೆಪ್ಪುಗಟ್ಟದಂತೆ ರಕ್ತ ಹೆಪ್ಪುಗಟ್ಟದಂತೆ ಗಟ್ಟದಂತೆ ಗಟ್ಟದಂತೆ ತಡೆಯುವ ಪ್ರೋಟೀನ್ ತಡೆಯುವ ತಡೆಯುವ ಪ್ರೋಟೀನ್ನ ತಡಿತಕ್ಕಂಥ ಪ್ರೋಟೀನ್ ಯಾವುದಪ್ಪ ಅಂತಂದರೆ ಇಂಪಾರ್ಟೆಂಟು ಕರಿತಾ ಬರ್ತಿದ್ದಕ್ಕೆ ಅದು ಯಾವ್ದಾಗ್ತಾ ಬರ್ತಪ್ಪ ಅಂದರೆ ಹೆಪರಿನ್ನ ಹೆಪರಿನ್ ಅಂತ ಕರಿತಾ ಬರ್ತಿದ್ದಕ್ಕೆ. ದೇಹದ ಆಂತರಿಕ ಭಾಗದಲ್ಲಿ ಆಂತರಿಕ ಭಾಗದ ರಕ್ತ ಹೆಪ್ಪುಗಟ್ಟದಂತೆ ತಡಿತಕ್ಕಂಥ ಪ್ರೋಟೀನ್ನ ಹೆಪರಿನ, ಹೊರಗಡೆ ಬರ್ತಿದ್ದಂತೆ ತಡೆಯೋದು ಫೈಬ್ರೋಜಿನ್ನ, ಪ್ರಚೋದಿಸುವುದು ಪ್ರೋಥ್ರೋಂಬಿನ್ನ ಅಂತ ಕರಿತೀವಿ ಇದಕ್ಕೆ. ಮತ್ತು ಅದರ ಜೊತೆಗೆ ರಕ್ತ ಹೆಪ್ಪುಗಟ್ಟಿಸೋದಕ್ಕೆ ತಡೆಯುವಂಥದಕ್ಕೆ ತಡೆಯುವಂಥ ಪ್ರೋಟೀನ್ ಐತೆ ಅದಕ್ಕೆ, ಅಥವಾ ತಡೆಯುವ ಪ್ರೋಟೀನ್ ಐತಾ, ಅಥವಾ ತಡೆಯುವ ತಡೆಯುವ ಮೂಲ ವಸ್ತು, ಮೂಲ ವಸ್ತು ಅಂತ ಬಂದಾಗ ಅಲ್ಲಿ ಕರಿತಾ ಬರ್ತಿದ್ದಕ್ಕೆ ಯಾವುದು? ಕ್ಯಾಲ್ಸಿಯಂ ಅಂತ ಕರಿತಾ ಬರ್ತಿದ್ದಕ್ಕೆ. ಕ್ಯಾಲ್ಸಿಯಂ ರಕ್ತ ಹೆಪ್ಪುಗಟ್ಟಲು ಸಹಾಯಕವಾಗ್ತಕ್ಕಂಥ ಮೂಲ ವಸ್ತು. ನೋಡಿ, ಮೂಲ ವಸ್ತು, ಖನಿಜಾಂಶ, ಪೋಷಕಾಂಶ ಅಂತಲೂ ಕೂಡ ಕರೀತಾರೆ ಅದಕ್ಕೆ. ಲೋಹ ಅಂದ್ರೆ ಯಾವ್ದಾಗತ್ತೆ? ಕ್ಯಾಲ್ಸಿಯಂ. ನಾ ಹೇಳ್ತಾ ಬಂದೆ, ರಕ್ತ ಹಿಂಗೆ ಕಿತ್ಕೊಳ್ತಾ ಕಪ್ಪು ಬಣ್ಣದಾಗ ಹಿಂಗೆ ಕಿತ್ಕೊಳ್ತಾ ಬಂದಾಗ ಅಲ್ಲಿ ಏನಾಗ್ತಾ ಬರ್ತೈತೆ? ಅದಕ್ಕೆ ಬಿಳಿ ಕಲರ್ ಹಕಳಿ ಉಂಟಾಗ್ತದ. ಆ ಬಿಳಿ ಕಲರ್ ಹಕಳಿಗೆ ಉಂಟಾಗ್ತಕ್ಕಂಥದ್ದೇ ಕ್ಯಾಲ್ಸಿಯಂ ಅಂಶ ಅಂತ ಏನು ಮಾಡ್ತಾ ಬರ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ಕರೀತಾ ಸರ್, ಇಷ್ಟು ನಿಮ್ಗೆ ಏನಾಗ್ತಾ ಬಂತ ಇದಕ್ಕೆ ಗೊತ್ತಾಗ್ತಾ ಬಂತ ಇದಕ್ಕೆ. ಫೈಬ್ರೋಜಿನ್ನ ನೋಡಿ, ಹಿಂದಿನ ಸ್ಲೈಡಲ್ಲಿ ನಾನು ನೋಡ್ತಾ ಬಂದೆ ಇದಕ್ಕೆ ಯಾವುದಪ್ಪ ಅಂತಂದರೆ ಇಲ್ಲಿ ಕರಿತಾ ಬಂದಿರೋದಕ್ಕೆ ಐವತ್ತೈದು ಪ್ರತಿಶತದಲ್ಲಿ ತೊಂಬತ್ತರಷ್ಟು ನೀರು, ಹತ್ತರಷ್ಟು ಪ್ರೋಟೀನು. ಆ ಹತ್ತರಷ್ಟು ಪ್ರೋಟೀನ್ ಎರಡು ವಿಧದ ಪ್ರೋಟೀನು. ಯಾವ್ದು ಎರಡು ವಿಧದ ಪ್ರೋಟೀನ್? ಅದಕ್ಕೆ ಫೈಬ್ರೋಜಿನ್ ಬರ್ತದ, ಪ್ರೋಥ್ರೋಮಿನ್ ಬರ್ತದ. ಅದರ ಕೆಲಸ ಏನು ಅಂತ ಗೊತ್ತಾಗ್ತಾ ಬಂತ ಇದಕ್ಕೆ. ಅದಾದ ನಂತರದಲ್ಲಿ ನೆಕ್ಸ್ಟ್ the ಆಂತರಿಕ ಭಾಗ ರಕ್ತ ಹೆಪ್ಪುಗಟ್ಟದಂತೆ ತಡಿತಕ್ಕಂಥ ಪ್ರೋಟೀನ ಹೆಪ್ರಿನ, ರಕ್ತ ಹೆಪ್ಪುಗಟ್ಟಿಸುವುದಕ್ಕೆ ಸಹಾಯಕವಾಗ್ತಕ್ಕಂಥ ಮೂಲ ವಸ್ತು, ಖನಿಜಾಂಶ, ಪೋಷಕಾಂಶ ಅಂದ್ರೆ ಯಾವ್ದಾಗುತ್ತೆ ಅದಕ್ಕೆ ಕ್ಯಾಲ್ಸಿಯಂ ಅಂತ ಆಗ್ತಾ ಬರ್ತದೆ ಅದಕ್ಕೆ. ತಿಳಿತಾ ಸರ್? ಇಷ್ಟು ಇದು ಯಾವುದಪ್ಪ ಅಂದರೆ ರಕ್ತದಲ್ಲಿ ಬರ್ತಕ್ಕಂತಹ ದ್ರವ ಭಾಗ, ದ್ರವ ಭಾಗದಲ್ಲಿ ಬರ್ತಕ್ಕಂಥ ಇದಕ್ಕೆ ಯಾವುದು ಪ್ರೋಟೀನ್ ಬಗ್ಗೆ ಗೊತ್ತಾಗ್ತಾ ಬಂತ ಇದಕ್ಕೆ. ನೆಕ್ಸ್ಟ್ ಮತ್ತೆ ಈಗ ಮುಂದೆ ಬರ್ತೇನೆ ಇದಕ್ಕೆ. ಮುಂದೆ ಯಾವ್ದಪ್ಪ ಅಂತಂದ್ರೆ ಆರ್ ಬಿ ಸಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ನೆಕ್ಸ್ಟ್ ಇದಕ್ಕೆ ಆರ್ ಬಿ ಸಿ ಅಂತ ಕರಿತೀವಿ ಇದಕ್ಕೆ. ಆರ್ ಬಿ ಸಿ ಅಂತಂದ್ರೆ ಇದಕ್ಕೆ ರೆಡ್ ಬ್ಲಡ್ ಸೆಲ್ಸ್ ಅಂತ ಕರಿತೀವಿ ಇದಕ್ಕೆ. ಏನ್ ಕರಿತೀವಿ ಇದಕ್ಕೆ? Red blood red blood cells ಅಂತ ಕರಿತಾ ಬರ್ತೀವಿ ಇದಕ್ಕೆ. ಆರ್ ಬಿ ಸಿ ಅಂತಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ರೆಡ್ ಬ್ಲಡ್ ಸೆಲ್ಸ್ ಅಂತ ಬಂದಾಗ ಕನ್ನಡದಾಗ ಕೆಂಪು ರಕ್ತ ಕಣ, ಕೆಂಪು ರಕ್ತ ಕಣ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ. ಗೊತ್ತಿರಲಿ, ಕೆಂಪು ರಕ್ತ ಕಣವನ್ನ ಈ ಸೆಲ್ಸ್ ಅಂತ ಬಂದಾಗ ಕೆಲವೊಂದು ಕಡೆ ಕಾರ್ಪಸ್ಕಲ್ಸ್ ಅಂತ ಕೂಡ ಏನಾಗ್ತದಲ್ಲ ಅದಕ್ಕೆ ಬಳಸಲಾಗ್ತಾ ಬರ್ತೈತೆ ಅದಕ್ಕೆ. ಸರಿ, ನೆಕ್ಸ್ಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ ಕೆಂಪು ರಕ್ತ ಕಣಕ್ಕೆ ಮತ್ತೊಂದು ಹೆಸರು ಕರಿತಾ ಬರ್ತೀವಿ ಇದಕ್ಕೆ, ಮತ್ತೊಂದು ಎರಿಥ್ರೋಸೈಟ್ ಅಂತ ಕರಿತೀವಿ ಇದಕ್ಕೆ. ಇದರ ಇನ್ನೊಂದು ಹೆಸರಿಗೆ ಏನಂತ ಕರಿತಾ ಬರ್ತೀವಿ ಇದಕ್ಕೆ? ಈ ಎರಿಥ್ರೋ ಎರಿಥ್ರೋಸೈಟ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದರದ್ದು ಇನ್ನೊಂದು ಹೆಸರು ಎರಿಥ್ರೋಸೈಟ್. ಕೆಂಪು ರಕ್ತ ಕಣದ ಮತ್ತೊಂದು ಹೆಸರು ಏನಾಗ್ತಾ ಬರ್ತದ? ಎರಿಥ್ರೋಸೈಟ್ ಅಂತ ಏನದ ಕರೀತಾ ಬರ್ತೀವಿ ಇದಕ್ಕೆ. ಆಮೇಲೆ ಇದ್ರದ್ದು ಜೀವಿತ ಅವಧಿ, ಜೀವಿತ ಜೀವಿತ ಅವಧಿ ಅಂತ ಬಂದಾಗ ಕೆಂಪು ರಕ್ತ ಕಣದ ಜೀವಿತ ಅವಧಿ ಅಂತ ಬಂದಾಗ ಕರಿತಾ ಬರ್ತೀವಿ ಇದಕ್ಕೆ ನೂರರಿಂದ ನೂರರಿಂದ ನೂರ ಇಪ್ಪತ್ತು ದಿನಗಳು, ನೂರರಿಂದ ನೂರ ಇಪ್ಪತ್ತು ದಿನಗಳು. ಕೆಂಪು ರಕ್ತ ಕಣ ಅಂತ ಬಂದಾಗ ಅದ್ರ ಜೀವಿತ ಅವಧಿ ಎಷ್ಟಾಗ್ತಾ ಬರ್ತಪ್ಪ ಅಂದ್ರೆ ನೂರರಿಂದ ನೂರ ಇಪ್ಪತ್ತು ದಿನಗಳು ಆಗ್ತಾ ಬರ್ತೈತೆ ಅದಕ್ಕೆ. ನೂರರಿಂದ ನೂರ ಇಪ್ಪತ್ತು ದಿನಗಳ ನಂತರದಲ್ಲಿ ಹೋಗಿ ಅದು ಗುಲ್ಮದಲ್ಲಿ ಹೋಗಿ ಏನಾಗ್ತಾ ಬರ್ತೈತೆ ಅದಕ್ಕೆ ನಾಶಪಡಿಸಿಕೊಳ್ಳಲ್ಪಡ್ತೈತೆ ಅದಕ್ಕೆ. ಗೊತ್ತಾಯ್ತಾ? ಸರಿ, ಆಮೇಲೆ ಇದು ಒಂದು ಸೆಕೆಂಡಿಗೆ ಏನಾಗ್ತಾ ಬರ್ತೈತೆ ಅದಕ್ಕೆ ಎರಡರಿಂದ ಎರಡು ಪಾಯಿಂಟ್ ಐದು ಮಿಲಿಯನ್ಸ್ ಅಷ್ಟು ಉತ್ಪತ್ತಿ ಆಗ್ತಾ ಬರ್ತೈತೆ ಅದಕ್ಕೆ. ಒಂದು ಸೆಕೆಂಡಿಗೆ ಒಂದು ಸೆಕೆಂಡಿಗೆ ಎರಡರಿಂದ ಎರಡು ಪಾಯಿಂಟ್ ಐದು ಮಿಲಿಯನ್ಸ್ ಆರ್ ಬಿ ಸಿ ಕಣ ಉತ್ಪತ್ತಿ ಆಗ್ತೈತೆ. ಅಂದ್ರೆ ಕಣಗಳು ಉತ್ಪತ್ತಿ ಆಗ್ತಾ ಬರ್ತೈತೆ. ಆರ್ ಬಿ ಸಿ ಕಣ ಕಣ ಏನಾಗ್ತಾ ಬರ್ತೈತೆ ಅದಕ್ಕೆ ಉತ್ಪತ್ತಿ ಉತ್ಪತ್ತಿ ಆಗ್ತಾ ಬರ್ತೈತೆ ಅದಕ್ಕೆ. ಆಯ್ತಾ? ಸರಿ, ಆಮೇಲೆ ಅದಕ್ಕೆ ವರ್ಣಕ್ಕೆ ಕಾರಣ ಯಾವುದು, ಕೆಲಸ ಏನು ಅಂತ ಆಲ್ರೆಡಿ ನಾನು ಮಾತಾಡಿದ್ದೇನೆ ಹಿಂದೆ. ಆಯ್ತಾ? ಸರಿ, ಮತ್ತೇನಾಗ್ತಾ ಬರ್ತಪ್ಪ ಅಂತಂದ್ರೆ ಇಲ್ಲಿ ಈ ಕೆಂಪು ರಕ್ತ ಕಣ ನಮ್ಮ ದೇಹದಲ್ಲಿ ಇದರ ಸಂಖ್ಯೆ ಏನಾಗಬಾರ್ದು? ಇದರ ಸಂಖ್ಯೆ ಕಡಿಮೆ ಆಗಬಾರ್ದು. ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಅಂದರೆ ಆರ್ ಬಿ ಸಿ ಸಂಖ್ಯೆ, ಆರ್ ಬಿ ಸಿ ಸಂಖ್ಯೆ, ಈ ಆರ್ ಬಿ ಸಿ ಸಂಖ್ಯೆ ಕಡಿಮೆ, ಆರ್ ಬಿ ಸಿ ಸಂಖ್ಯೆ ಕಡಿಮೆ ಆದರೆ ಬಾಧಿಸಲ್ಪಡ್ತಕ್ಕಂಥ ರೋಗ ಯಾವುದಪ್ಪ ಅಂತ ಬಂದಾಗ ಆರ್ ಬಿ ಸಿ ಕಣಗಳ ಸಂಖ್ಯೆ ಕಡಿಮೆ ಆದರೆ ಬಾಧಿಸಲ್ಪ ಅನಿಮಿಯ ರೋಗ ಅಂತ ಕರಿತೀವಿ. ಕಡಿಮೆ ಆದರೆ ಕಡಿಮೆ ಆದರೆ ಯಾವ ರೋಗ ಬಾಧಿಸ್ತಪ್ಪ ಅಂತಂದರೆ ಅನಿಮಿಯಾ, ಅನಿಮಿಯಾ ಅಂತ ಕರಿತೀವಿ ಅದಕ್ಕೆ, ಅಥವಾ ರಕ್ತಹೀನತೆ, ರಕ್ತಹೀನತೆ, ಅನಿಮಿಯಾ ಅಥವಾ ರಕ್ತಹೀನತೆ ಅಂತ ಕರಿತೀವಿ. ಈ ರಕ್ತಹೀನತೆ ಅಂತ ಬಂದಾಗ ಇದು ವಿಟಾಮಿನ್ ಅಂದರೆ ವಿಟಾಮಿನ್ ಬಿ ನೈನ್ ಮತ್ತು ವಿಟಾಮಿನ್ ಬಿ ಟ್ವೆಲ್ ಅಂತ ಕರಿತೀವಿ ಇದಕ್ಕೆ. ವಿಟಮಿನ್ ಬಿ ನೈನ್ದು ರಾಸಾಯನಿಕ ಹೆಸರು ಫೋಲಿಕ್ ಆಸಿಡ್ ಅಂತ ಕರಿತೀವಿ ಇದಕ್ಕೆ. ವಿಟಮಿನ್ ಬಿ ಟ್ವೆಲ್ದು ಸಯಾನೋ ಕೊಬಲೋಮಿನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ ಈ ವಿಟಮಿನ್ಗಳು ಏನಾದರೂ ಕೊರತೆಯಾದರೆ ನಮ್ಗೆ ರಕ್ತದಲ್ಲಿ ಸಮಸ್ಯೆ ಆಗ್ತಾ ಬರ್ತದ, ರಕ್ತ ಏನಾಗ್ತಾ ಬರ್ತದೆ ಅದಕ್ಕೆ ತೊಂದರೆ ಉಂಟಾಗ್ತಾ ಬರ್ತದ. ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಆದರೆ ಇಲ್ಲೇನಂತ ಅನಿಮಿಯ ರೋಗ ಅಥವಾ ರಕ್ತಹೀನತೆ ಅಂತ ಕರಿತಾ ಬರ್ತದೆ ಇದಕ್ಕೆ. ಅದರ ಲಕ್ಷಣ ಏನು ಗೊತ್ತಾ? ಒಂಥರ ಸುಸ್ತಿರ್ತಾ ಬರ್ತಾರೋ, ಅವಾಗೆಲ್ಲ ಏನೋ ಏನೋ ಕೆಲಸ ಮಾಡಿದ್ರೆ ಐತೆ ಮಮ್ಮಿ ಮಾಡ್ತೀನಿ ಅಂತ ಒಂಥರ ಸುಸ್ತಾಗ್ತಾ ಬಂದಿರ್ತೈತೆ ಅದಕ್ಕೆ. ಹಾಗಾದರೆ ಇಲ್ಲಿ ನಮ್ಮ ದೇಹದೊಳಗಡೆ ರಕ್ತ ಆರೋಗ್ಯವಾಗಿರಬೇಕಾಗಿತ್ತು ಅಂತಂದರೆ ಇಲ್ಲಿ ಆರ್ ಬಿ ಸಿ ಕಣಗಳು ಏನು ಮಾಡಬೇಕು? ಅದಕ್ಕೆ ಆರ್ ಬಿ ಸಿ ಕಣಗಳ ಸಂಖ್ಯೆ ಕಡಿಮೆ ಆಗಬಾರ್ದು. ಕಡಿಮೆ ಆದರೆ ನಮಗೆ ಅನಿಮಿಯಾ ಅಥವಾ ರಕ್ತಹೀನತೆ ಆಗ್ತಾ ಬರ್ತದ. ಹಂಗೆ ಆಗ್ಬಾರ್ದಪ್ಪ ಅಂದರೆ ನಾವು ಊಟ ಒಳ್ಳೆ ಬಿಸಿ ಬಿಸಿ ಊಟ ಮಾಡ್ತಾ ಬರಬೇಕು. ಹಸಿರು ತರಕಾರಿಗಳು, ದವಸ ಧಾನ್ಯಗಳು ಮತ್ತು ಊಟದ ಜೊತೆಗೆ ಸೈಡ್ಸ್ ಇರ್ತಕ್ಕಂಥ ಯಾವುದಪ್ಪ ಅಂತಂದರೆ ಈ ಥರ ಹಸಿರು ತರಕಾರಿಗಳಿಗೆ ಈ ಮೆಂತ್ಯ ಸೊಪ್ಪು, ಅದಕ್ಕೆ ಮೆಂತ್ಯ ಸೊಪ್ಪು ಅಥವಾ ನಮ್ಮ ಉತ್ತರ ಕರ್ನಾಟಕ ಕಡೆ ಫೇಮಸ್ ಐತೆ ಹತ್ತಿರಕ್ಕಿ ಪಲ್ಯ ಅಂತ, ಇಂಥ ಹಸಿರು ತರಕಾರಿಗಳು ಮತ್ತು ಗಜ್ಜರಿ, ಆಮೇಲೆ ಸೌತೆಕಾಯಿ ಇಂಥ ಸೈಡ್ಸ್ ಜೊತೆಗೇನದ ಊಟ ಮಾಡ್ತಾ ಬರಬೇಕು. ಮತ್ತು ಅವಾಗವಾಗ ಈ ಶೇಂಗಾ ಉಂಡೆ, ಶೇಂಗಾ ಚಿಕ್ಕಿ ಕೂಡ ತಿಂತಾ ಬರಬೇಕು. ಉತ್ತಮವಾಗಿರುವಂಥ ರಕ್ತ ಕಣಗಳು ಉತ್ಪತ್ತಿ ಆಗ್ತವೆ. ನಾನ್ ವೆಜ್ ತಿನ್ನೋರು ಓಕೆ, ಬಟ್ ನಾನ್ ವೆಜ್ ತಿನ್ನಾರ್ದವ್ರು ಏನಪ್ಪ ಅಂತಂದರೆ ಇಂಥ ವೆಜ್ಜಲ್ಲಿರ್ತಕ್ಕಂಥ ಹಸಿರು ತರಕಾರಿಗಳು ಚೆನ್ನಾಗಿ ಕ್ಲೀನಾಗಿ ತೊಳೆದು ಅದನ್ನ ಏನು ಮಾಡ್ತಾ ಬರ್ಬೇಕು, ಅದಕ್ಕೆ ಊಟದ ಜೊತೆಗೆ ಊಟ ಮಾಡ್ತಾ ಬರ್ಬೇಕು. ಅಂದರೆ ಸೈಡ್ಸನ್ನು ತಗೊಳ್ತಾ ಬಂದಾಗ ಇದಕ್ಕೆ ಏನಾಗುತ್ತೆ ಗೊತ್ತಾ? ಕೆಂಪು ಕೆಂಪು ರಕ್ತ ಕಣ ಸಮೃದ್ಧಿಯಾಗಿ ಆರೋಗ್ಯಕರವಾಗಿ ಹೊಂದಿರ್ತದೆ. ಆಯ್ತಾ? ಸರಿ, ನೆಕ್ಸ್ಟು ಈಗ ಮತ್ತೆ ಮುಂದೆ ಬರ್ತೇನೆ ಇದಕ್ಕೆ. ಮುಂದೆ ಯಾವುದಪ್ಪ ಅಂದರೆ ಆರ್ ಬಿ ಸಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಮುಂದಿನ ಯಾವುದಲ್ಲ ಇದಕ್ಕೆ ಆರ್ ಬಿ ಸಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ನಮ್ಗೆ ಇಲ್ಲಿ ಬೋರ್ಡು ಫುಲ್ ಮುಗೀತಾ ಬಂತು. ನೆಕ್ಸ್ಟ್ ನೋಡ್ತಾ ಬರೋದಕ್ಕೆ ನಾನು ಆಲ್ರೆಡಿ ಗೊತ್ತಾಗ್ಯದ, ಇದನ್ನು ತೆಗಿತಾ ಬರೋಣ ಇದಕ್ಕೆ. ಎಸ್, ನೆಕ್ಸ್ಟ್ ಕರಿತಾ ಬರ್ತೀವಿ ಇದಕ್ಕೆ. ನೆಕ್ಸ್ಟ್ ಇದು ಯಾವುದಪ್ಪ ಅಂತಂದರೆ ಆರ್ ಬಿ ಸಿ ಅಂತ. ನೆಕ್ಸ್ಟ್ ಯಾವ್ದು ಕರಿತಾ ಬರ್ತೀವಿ ಇದಕ್ಕೆ? ಆರ್ ಬಿ ಸಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. R B C, R B C ಅಂತ ಬಂದಾಗ ಇದಕ್ಕೆ ಕರಿತಾ ಬರ್ತೀವಿ ಯಾವುದಪ್ಪ ಅಂತಂದರೆ ಆರ್ ಬಿ ಸಿ ಆಗೈತಲ್ಲ, ಸಾರಿ ಡಬ್ಲ್ಯೂ ಬಿ ಸಿ ಇದಕ್ಕೆ. ನೆಕ್ಸ್ಟ್ ಇದಕ್ಕೆ ಆರ್ ಬಿ ಸಿ ಇದಕ್ಕೆ ಯಾವುದು? W B C. W B C ಅಂತ ಬಂದಾಗ ವೈಟ್ ಬ್ಲಡ್ ಸೆಲ್ಸ್ ಅಂತ ಕರಿತೀವಿ ಇದಕ್ಕೆ. ಏನು ಕರಿತೀವಿ ಇದಕ್ಕೆ? White blood, white ಬ್ಲಡ್ ಸೆಲ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ, ವೈಟ್ ಬ್ಲಡ್ ಸೆಲ್ಸ್ ಅಂತ. ಹಾಗಾದ್ರೆ ವೈಟ್ ಬ್ಲಡ್ ಸೆಲ್ಸ್ ಅಪ್ಪ ಅಂತಂದ್ರೆ ಕರಿತಾ ಬರ್ತೀವಿ ಇದಕ್ಕೆ ಬಿಳಿ ರಕ್ತ ಕಣ, ಬಿಳಿ ರಕ್ತ ಕಣ. ನೋಡಿ, ಈ ಕಣಕ ಕಾರ್ಪಸ್ಕಲ್ಸ್ ಅಂತಲೂ ಕೂಡ ಕರಿತಾ ಬರ್ತಾರೆ, ಸೆಲ್ಸ್ ಬದಲೇ ಕಾರ್ಪಸ್ಕಲ್ಸ್ ಅಂತ ಕರೀತಾರೆ ಇದಕ್ಕೆ. ಸರಿ, ಆಮೇಲೆ ಇದಕ್ಕೆ ಮತ್ತೊಂದು ಹೆಸರು ಏನಂತ ಕರಿತಾ ಬರ್ತಾರಾ ನೋಡಿ, ಕೆಂಪು ರಕ್ತ ಕಣಕ ಮತ್ತೊಂದು ಹೆಸರು ಎರಿಥ್ರೋಸೈಟ್ ಅಂತ ಕರಿತಾ ಬಂದ ಇದಕ್ಕೆ. ಹಾಗಾದ್ರೆ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ, ಇದಕ್ಕೆ ಲ್ಯೂಕೋಸೈಟ್, ಇದಕ್ಕೆ ಏನಂತ ಕರಿತಾ ಬರ್ತೀವಿ ಇದಕ್ಕೆ ಲ್ಯೂಕೋಸೈಟ್ಸ್ ಅಂತ ಕರಿತೀವಿ ಇದಕ್ಕೆ, ಲ್ಯೂಕೋಸೈಟ್ಸ್ ಅಂತ. ಹಾಗಾದ್ರೆ ಬಿಳಿ ರಕ್ತ ಕಣದ ಮತ್ತೊಂದು ಹೆಸರು ಲ್ಯೂಕೋಸೈಟ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಕೆಂಪು ರಕ್ತ ಕಣಕ ಎರಿಥ್ರೋಸೈಟ್, ಬಿಳಿ ರಕ್ತ ಕಣಕ ಲ್ಯೂಕೋಸೈಟ್, ಲುಕೇಮಿಯಾ ಲ್ಯೂಕೋಸೈಟ್ಸ್, ಲುಕೇಮಿಯಾ ಇದರ ಕಡಿಮೆ, ಇದರ ಕಣಗಳು ಹೆಚ್ಚಾದ್ರೆ ಲುಕೇಮಿಯಾ ರೋಗ ಬರ್ತೈತೆ, ಕರಿತೋದಕ್ಕೆ ಲ್ಯೂಕೋಸೈಟ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ಈ ಬಿಳಿ ರಕ್ತ ಕಣ ಇದರ ಜೀವಿತಾವಧಿ, ಇದರ ಜೀವಿತ ಇದರ ಜೀವಿತ ಅವಧಿ ಇದರ ಜೀವಿತಾವಧಿ ಅಂತ ಬಂದಾಗ ಎಷ್ಟಾಗ್ತಾ ಬರ್ತಪ್ಪ ಅಂತಂದ್ರೆ ನೂರರಿಂದ ಸಾರಿ ಇದರ ಜೀವಿತಾವಧಿ ಎಷ್ಟಾಗ್ತಾ ಬರ್ತೈತೆ ಇದಕ್ಕೆ ಇಲ್ಲಿ ಕರಿತಾ ಬರ್ತಿದ್ದಕ್ಕೆ ಹನ್ನೆರಡರಿಂದ ಹದಿನಾಲ್ಕು ದಿನ ಅಂತ ಕರಿತಿದ್ದಕ್ಕೆ. ಎಷ್ಟಿದಕ್ಕೆ ಹನ್ನೆರಡರಿಂದ ಹನ್ನೆರಡರಿಂದ ಹದಿನಾಲ್ಕು ದಿನಗಳು ಅಂತ ಕರಿತಾ ಬರ್ತಿದ್ದಕ್ಕೆ. ಹದಿನಾಲ್ಕು ದಿನಗಳು ಅಂತಂದ್ರೆ ಇಲ್ಲಿ ಕರಿತೀವಿ ಟೂ ವೀಕ್ಸ್ ಅಂತ, ಅಂದ್ರೆ ಎರಡು ವಾರ ಅಂತ ಕರಿತಾ ಬರ್ತಿದ್ದಕ್ಕೆ. ಈ ಎರಡು ವಾರ ನಂತರದಲ್ಲಿ ಹೋಗಿ ಇಲ್ಲಿ ಎಲ್ಲಿ ಆಗ್ತಾ ಬರ್ತೈತೆ ಅದಕ್ಕೆ ಈ ಗುಲ್ಮದೊಳಗಡೆ ಹೋಗಿ ಇದು ಏನಾಗುತ್ತೆ ನಾಶಪಡಿಸಲ್ಪಡ್ತೈತೆ ಅದಕ್ಕೆ. ಸರಿ, ಆಮೇಲೆ ಈ ಬಿಳಿ ರಕ್ತ ಕಣ ಅಂತ ಬಂದಾಗ ಇದು ಕರಿತಾ ಬರ್ತಿದ್ದಕ್ಕೆ ಇದಕ್ಕೆ ದೇಹದ ಸೈನಿಕ ಅಂತ ಕೂಡ, ಅಂದ್ರೆ ರಕ್ತ ಕಣದ ಸೈನಿಕ ಅಂತ ಕರೀತಾರೆ ಇದಕ್ಕೆ. ಇದನ್ನು ಇದನ್ನು ಏನಂತ ಕರಿತಾ ಬರ್ತದೆ ಇದಕ್ಕೆ ರಕ್ತ ಕಣದ ರಕ್ತ ಕಣದ ಸೈನಿಕ ಅಂತ ಕರೀತಾ ಬರ್ತಾರೆ ಇದಕ್ಕೆ. ರಕ್ತ ಕಣದ ಸೈನಿಕ ಆದ್ರೆ ಇಂಗ್ಲಿಷಲ್ಲಿ soldier of the blood cell ಅಂತ ಕರೀತಾ ಬರ್ತಾರೆ ಇದಕ್ಕೆ. ಯಾಕಂದ್ರೆ ಇವು ಈ ನಮ್ಮ ದೇಹದೊಳಗಡೆ ಪ್ರವೇಶಿಸಲ್ಪಟ್ಟಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳನ್ನ ಏನ್ ಮಾಡ್ತಾ ಬರ್ತೈತೆ ಅದಕ್ಕೆ ಅದನ್ನ ಕೊಲ್ಲಲ್ಪಡ್ತದ. ಹಾಗಾಗಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಇದಕ್ಕೆ ಯಾವುದು ಬಿಳಿ ರಕ್ತ ಕಣವನ್ನ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ರಕ್ತ ಕಣದ ಸೈನಿಕ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಆಯ್ತಾ? ಸರಿ, ಅದಾದ್ಮೇಲೆ ನೆಕ್ಸ್ಟ್ ಇದು ಏನೈತಿಲ್ಲ ಅದಕ್ಕೆ ಬಿಳಿ ರಕ್ತ ಕಣ, ಇಲ್ಲಿ ಕಣಸಹಿತ ಬಿಳಿ ರಕ್ತ ಕಣ, ಕಣರಹಿತ ಬಿಳಿ ರಕ್ತ ಕಣ ಅಂತ ಬರ್ತೈತೆ ಇದಕ್ಕೆ. ಇದರಾಗ ಏನಪ್ಪಾ ಅಂದ್ರೆ ಪ್ರಮುಖ ಎರಡು ವಿಧ, ಎರಡು ಮೇನ್ ಎರಡು ವಿಧ ಮಾಡ್ತಾ ಬರ್ತಾರ. ಎರಡು ವಿಧ ಯಾವ್ದಪ್ಪ ಅಂತಂದ್ರೆ ಫಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ಕಣ ಕರಿತಾ ಇದಕ್ಕೆ ಕಣಸಹಿತ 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 ಬಿಳಿ ರಕ್ತ ಕಣ, ಕಣಸಹಿತ ಬಿಳಿ ರಕ್ತ ಕಣ ಅಂತ ಕರಿತಾ ಬರ್ತೀವಿ ಇದಕ್ಕೆ. ನೆಕ್ಸ್ಟ್ ಇನ್ನೊಂದು ಕಣರಹಿತ, ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಕಣರಹಿತ ಕಣರಹಿತ ಬಿಳಿ ರಕ್ತ ಕಣ, ಬಿಳಿ ರಕ್ತ ಕಣ, ಬಿಳಿ ರಕ್ತ ಕಣ, ಕಣರಹಿತ ಬಿಳಿ ರಕ್ತ ಕಣ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಅಗ್ರಿನಲೋಸೈಟು ಮತ್ತಿನ್ನೊಂದು ಅದಕ್ಕೆ ಗ್ರ್ಯಾನ್ಯುಲೋಸೈಟ್ಸ್ ಅಂತ, ಗ್ರ್ಯಾನ್ಯುಲೋಸೈಟ್ಸ್ ಕಣರಹಿತ, ಅಗ್ರಿನೋಸೈಟ್ಸ್ ಕಣಸಹಿತ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇಲ್ಲಿ ವಿಧಗಳು ಅಂತ ಬಂದಾಗ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ. ಒಂದೇದು ನ್ಯೂಟ್ರೋಫಿಲ್, ಬೇಸೋಫಿಲ್, ಇಸಿಯೋಫಿಲ್. ಇಲ್ಲಿ ವಿಧಗಳು ಬರ್ತೈತೆ. ಒಂದೇದು ಯಾವ್ದಪ್ಪ ಅಂದ್ರೆ ನ್ಯೂಟ್ರೋಫಿಲ್ಲ, ಬೇಸೋಫಿಲ್ಲ, ಇಸಿಯೋಫಿಲ್ಲ. ಒಂದೇದು ನ್ಯೂಟ್ರೋ Neutrophil, neutrophil, basophil, neutrophil, basophil ಮತ್ತು ಇನ್ನೊಂದು ಯಾವುದಪ್ಪ ಅಂದರೆ ಇಸಿಯೋಫಿಲ್, ಇಸಿಯೋ ಇಸಿಯೋಫಿಲ್ ಅಂತ ಕರಿತಾ ಬರ್ತೀವಿ. ನ್ಯೂಟ್ರೋಫಿಲ್ಲ, ಬೇಸೋಫಿಲ್ಲ, ಇಸಿಯೋಫಿಲ್ಲ ಇವಕ್ಕೆ ಕಣಸಹಿತ ಬಿಳಿ ರಕ್ತ ಕಣ. ಕಣರಹಿತ ಅಂತ ಬಂದಾಗ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಎರಡು ಬರ್ತಾವ. ಇದರಲ್ಲಿ ಎರಡು ಯಾವುದಪ್ಪ ಅಂತ ಬಂದಾಗ ಕರಿತಾ ಬರ್ತೀವಿ ಇದಕ್ಕೆ ಮಾನೋಸೈಟ, ಲಿಂಫೋಸೈಟ್ ಅಂತ ಬರ್ತೈತೆ. ಇದಕ್ಕೆ ಒಂದು ಮಾನೋಸೈಟ್ ಅಂತ, ಒಂದು ಮಾನೋಸೈಟ್ಸ್ ಅಂತ ಬರ್ತೈತಿ. ಇನ್ನೊಂದು ಯಾವುದಪ್ಪ ಅಂದರೆ ಲಿಂಫೋಸೈಟ್ ಅಂತ, ಲಿಂಫೋಸೈಟ್ ಅಂತ ಕರಿತೀವಿ ಅದಕ್ಕೆ. ಒಂದು ಮಾನೋಸೈಟ್, ಮತ್ತೊಂದು ಅದಕ್ಕೆ ಲಿಂಫೋಸೈಟ್ ಅಂತ ಕರಿತಾ ಬರ್ತೀವಿ ಅದಕ್ಕೆ. ಹಾಗಾದರೆ ಇಲ್ಲಿ ಈ ಟೈಪ್ ಕ್ವಶನ್ಸ್ಗಳನ್ನ ಕೇಳ್ತಾ ಬಂದಿರ್ತಾನೆ. ಅದಕ್ಕೆ ಒಂದು ಮಾನೋಸೈಟ್ಸು, ಮತ್ತೊಂದು ಅದಕ್ಕೆ ಲಿಂಫೋಸೈಟ್ಸ್ ಅಂತ ಕರಿತೀವಿ ಇದಕ್ಕೆ. ಈ ಮಾನೋಸೈಟ್ಸ್ ಅಂತ ಬಂದಾಗ ಅತಿ ದೊಡ್ಡ ಡಬ್ಲ್ಯೂ ಬಿ ಸಿ, ದೊಡ್ಡದಾಗಿರ್ತಕ್ಕಂಥ ದೊಡ್ಡ ಡಬ್ಲ್ಯೂ ಬಿ ಸಿ, ದೊಡ್ಡ ಬಿಳಿ ರಕ್ತ ಕಣ. ಲಿಂಫೋಸೈಟಪ್ಪ ಅಂದರೆ ಚಿಕ್ಕ ಬಿಳಿ ರಕ್ತ ಕಣ, ಅಂದರೆ ಚಿಕ್ಕ ಡಬ್ಲ್ಯೂ ಬಿ ಸಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಮತ್ತು ಇದರಲ್ಲಿ ಬಿ ಲಿಂಫೋಸೈಟ ಮತ್ತು ಟಿ ಲಿಂಫೋಸೈಟ್ ಅಂತ ಬರುತ್ತೆ. ಮತ್ತು ಇವಾಗ ಲಿಂಫೋಸೈಟಲ್ಲಿ ಬಿ ಮತ್ತು ಟಿ ಲಿಂಫೋಸೈಟ್ ಅಂತ ಬರುತ್ತಾ? ಒಂದ್ಸಲ ಕೆ ಎಸ್ನಲ್ಲಿ ಕ್ವಶನ್ಸ್ ಕೇಳ್ತಾ ಬಂದಿಲ್ಲ ಅದಕ್ಕೆ. ಟಿ ಲಿಂಫೋಸೈಟ್ ಅಂತ ಬಂದಾಗ ಮೊಟ್ಟ ಮೊದಲು ದೇಹದೊಳಗಡೆ ಎಚ್ ಐ ವೈರಸ್ ಪ್ರವೇಶಿಸಲ್ಪಡುತ್ತಿದ್ದಂತೆ ಮೊಟ್ಟ ಮೊದಲು ನಾಶಪಡಿಸಲ್ಪಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಟಿ ಲಿಂಫೋಸೈಟ್ ಅಂತ ಏನು ಮಾಡ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ದೇಹದೊಳಗಡೆ ಯಾವುದಕ್ಕೆ H I virus, H I virus ದೇಹದೊಳಗಡೆ ಪ್ರವೇಶ ಪಡ್ತಾ ಬಂದಾಗ ಇದು ಮೊದಲು ನಾಶಪಡಿಸ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಲಿಂಫೋಸೆಟ್ಟು. ಯಾವ ಲಿಂಫೋಸೆಟ್ ಅಪ್ಪ ಅಂದರೆ ಟಿ ಲಿಂಫೋಸೆಟ್ ಅಂತ ಏನು ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ. ನಮಗೊಂದು ಸ್ವಲ್ಪ ಇನ್ನೂ ಇದರೊಳಗೆ ಡೆಪ್ತ್ ಆಗಿ ಕ್ವಶನ್ಗಳನ್ನು ಕೇಳ್ತಾ ಬರ್ತಾನೆ ಅದಕ್ಕೆ. ಬಟ್ ನಮ್ದೆಲ್ಲ ವೀಡಿಯೋ ತುಂಬ ಲೆಂದಿ ಆಗ್ತಾ ಬರ್ತೈತಿ, ಮೇನ್ ಇದು ಮಾತಾಡ್ತಾ ಇದ್ದೀನಿ ಆಯಿತಾ. ಸೊ ಇದು ಪ್ರಿಲಿಮ್ಸ್ ಲೆಕ್ಕಕ್ಕೆ ಮತ್ತು ಇದಕ್ಕೆ ಮೇನ್ಸು ಅಥವಾ ಯು ಪಿ ಎಸ್ ಸಿ ಅಂತ ಬಂದಾಗ ಇನ್ನೂ ಡೆಪ್ತಲ್ಲಿ ಅದಕ್ಕೆ ನಾವು ಮಾತನಾಡ್ತಾ ಬರ್ಬೋದು. ಬಟ್ ಸಿಂಪಲ್ ನಮಗೆ K P S C, K E A, K S P ಮತ್ತು S S C, R R B ಇವಕ್ಕೇನಪ್ಪ ಅಂದ್ರೆ ಇಷ್ಟು ಪಾಯಿಂಟ್ ಸಾಕಾಗ್ತಾ ಹೋಗುತ್ತೆ. ಇನ್ನೂ ಯು ಪಿ ಎಸ್ ಸಿ ಅಂತ ಬಂದಾಗ ಇನ್ನೂ ಡೆಪ್ತ್ ಏನದಲ್ಲಿ ಇದಕ್ಕೆ ನಾವು ಮಾತನಾಡ್ತಾ ಬರ್ಬೋದು. ಸರಿ, ನೆಕ್ಸ್ಟು ಈಗ ಇಷ್ಟು ಗೊತ್ತಾಗ್ತಾ ಬಂತಲ್ಲ ಇದಕ್ಕೆ. ನೆಕ್ಸ್ಟ್ ಈಗ ಮುಂದೆ ಬರ್ತೀನಿ ಇದಕ್ಕೆ ಯಾವುದಪ್ಪ ಅಂತಂದರೆ ಆಗ್ತಾ ಬಂತು ರೈಟ್. ಇಲ್ಲೊಂದು ಸ್ವಲ್ಪ ಅದಕ್ಕೆ ಬಿಳಿ ರಕ್ತ ಕಣ ಗೊತ್ತಾಗ್ತಾ ಬಂತು ಇದಕ್ಕೆ. ನೆಕ್ಸ್ಟು ದೇಹದೊಳಗಡೆ ಬಿಳಿ ರಕ್ತ ಕಣಗಳ ಸಂಖ್ಯೆ ಏನಾಗಬಾರ್ದು? ಹೆಚ್ಚಿಗಾಗಬಾರ್ದು. ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಆಗಬಾರ್ದು, ಬಿಳಿ ರಕ್ತಗಳ ಸಂಖ್ಯೆ ಹೆಚ್ಚಾಗಬಾರ್ದು. ನೆಕ್ಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ಡಬ್ಲ್ಯೂ ಬಿ ಸಿ ಸಂಖ್ಯೆ. ಈ ಡಬ್ಲ್ಯೂ ಬಿ ಸಿ ಸಂಖ್ಯೆ ಹೆಚ್ಚಾದರೆ ಹೆಚ್ಚಾದರೆ ಡಬ್ಲ್ಯೂ ಬಿ ಸಿ ಸಂಖ್ಯೆ ಹೆಚ್ಚಾದರೆ ಯಾವ ರೋಗ ಬರ್ತೈತಪ್ಪ ಅಂತಂದರೆ ಲುಕೇಮಿಯಾ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರ್ ಏನು ಸರ್ ಲುಕೇಮಿಯಾ? ಲುಕೇಮಿಯಾ ಅಂತಂದರೆ ರಕ್ತದ ಕ್ಯಾನ್ಸರ್ ಅಂತ ಕರಿತೀವಿ ಇದಕ್ಕೆ. ಏನು ಕರಿತಾ ಬರ್ತೀವಿ ಇದಕ್ಕೆ? ರಕ್ತದ ಕ್ಯಾನ್ಸರ್ ಅಂತ ಕರಿತೀವಿ. ನೋಡಿ, ಕ್ಯಾನ್ಸರ್ ಅನ್ನೋದು ಇಂಗ್ಲೀಷ್ ಪದ, ಕನ್ನಡದಾಗ ಅರ್ಬುದ ರೋಗ ಅಂತ ಕರೀತಾರೆ. ರಕ್ತದ ಅರ್ಬುದ ರೋಗ ಅಂತ ಏನು ಮಾಡ್ತಾ ಬರ್ತಾರೆ ಇದಕ್ಕೆ ಕರಿತಾ ಬರ್ತಾರ. ಹಾಗಾದ್ರೆ ರಕ್ತದ ಕ್ಯಾನ್ಸರ್ ಏನಾಗುತ್ತಲ್ಲ ಅದಕ್ಕೆ ಉಂಟಾಗ್ತಾ ಬರ್ತದ. ಈ ರೋಗ ಬಂದಂಥ ವ್ಯಕ್ತಿ ತುಂಬ ನೂರು ದಿನಗಳಿಗಿಂತ ಹೆಚ್ಚು ಬದುಕೋದು ತುಂಬ ಕಷ್ಟ ಸಾಧ್ಯವಾಗ್ತಾ ಬರ್ತೈತೆ ಅದಕ್ಕೆ. ಯಾಕಂದರೆ ಬಿಳಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗಬಾರ್ದು. ಸಿಂಪಲ್ ಇಷ್ಟೇ ಗೊತ್ತಿರಲಿ. ಕ್ಯಾನ್ಸರ್ ಅಂದ್ರೆ ಏನು ಗೊತ್ತಾ? ಕ್ಯಾನ್ಸರ್ ಮೀನ್ಸ್ what it's ಕರಿತಾ ಬರ್ತೀವಿ ಇದಕ್ಕೆ uncontrollable cell divisions is known as cancer ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅನಿಯಂತ್ರಿತ ಜೀವಕೋಶಗಳು ವಿಭಜನೆ ಆಗ್ತಾ ಬಂದಾಗ ಅದಕ್ಕೆ ಕ್ಯಾನ್ಸರ್ ಅಂತ ಕರಿತಾ ಬರ್ತೀವಿ. ಕ್ಯಾನ್ಸರ್ ಅಧ್ಯಯನಕ್ಕೆ ಅಂಕಾಲಜಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ cancer one of the one of the method of treatment of the cancer ಅಂದ್ರೆ ಒಂದು ಕ್ಯಾನ್ಸರ್ ಚಿಕಿತ್ಸೆ ಒಂದು ಮೆಥಡ್ ಯಾವುದಪ್ಪ ಅಂದ್ರೆ ಅದಕ್ಕೆ ಕೀಮೋಥೆರಪಿ ಅಂತ ಕರಿತಾ ಬರ್ತಿದ್ದಕ್ಕೆ. ಹಾಗಾಗಿ ಪ್ರತಿ ವರ್ಷ ನಾವು ಕರಿತಾ ಬರ್ತಿದ್ದಕ್ಕೆ ಫೆಬ್ರವರಿ ಫೆಬ್ರವರಿ ನಾಲ್ಕನ್ನ ಕ್ಯಾನ್ಸರ್ ದಿನ ಅಂತ ಏನು ಮಾಡ್ತಾ ಬರ್ತಿದ್ದಕ್ಕೆ ಆಚರಣೆ ಮಾಡ್ಲಾಗ್ತಾ ಬರ್ತದ. So cancer means uncontrollable cell divisions is known as cancer. ಅನಿಯಂತ್ರಿತ ಜೀವಕೋಶ ವಿಭಜನೆ ಆಗ್ತಾ ಬಂದಾಗ ಅದಕ್ಕೆ ಕ್ಯಾನ್ಸರ್ ಅಂತ ಏನು ಮಾಡ್ತಾ ಬರ್ತಿದ್ದಕ್ಕೆ ಕರಿತಾ ಬರ್ತಿದ್ದಕ್ಕೆ. ಹಾಗಾದ್ರೆ ಡಬ್ಲ್ಯೂ ಬಿ ಸಿ ಸಂಖ್ಯೆಗಳು ಅನ್ಕಂಟ್ರೋಲೇಬಲ್ ಅನ್ಕಂಟ್ರೋಲೇಬಲ್ ಡಿವಿಷನ್ ಆಗ್ತಾ ಬಂದಾಗ ಯಾವ ರೋಗ ಬಾಧಿಸ್ತಾ ಬರ್ತೈತೆ ಅದಕ್ಕೆ ಲುಕೇಮಿಯಾ ಅಥವಾ ರಕ್ತದ ಕ್ಯಾನ್ಸರ್ ಅಂತ ಕರಿತಾ ಬರ್ತೈತೆ. ಅದಕ್ಕೆ ಅದು ಏನಾಗ್ತಾ ಬರ್ತೈತಲ್ಲ ಅದಕ್ಕೆ ಬಾಧಿಸಲ್ಪಡ್ತದ. ಸರಿ, ನೆಕ್ಸ್ಟ್ ಈಗ ನಿಮ್ಗೆ ಇಷ್ಟು ಗೊತ್ತಾಯ್ತಾ ಬಂತಿದ್ದಕ್ಕೆ ಅದು ಡಬ್ಲ್ಯೂ ಬಿ ಸಿ. ನೆಕ್ಸ್ಟ್ ಕರಿತಾ ಬರ್ತದಕ್ಕೆ. ನೆಕ್ಸ್ಟ್ ಅದಪ್ಪ ಅಂದ್ರೆ ಕಿರು ತಟ್ಟೆಗಳು, ಕಿರು ತಟ್ಟೆಗಳು ಅಂತ ಕರಿತಾ ಬರ್ತಿದ್ದಕ್ಕೆ. ಹಾಗಾದ್ರೆ ಇದಕ್ಕೆ ಪ್ಲೇಟ್ಲೆಟ್ಸ್ ಅಂತ ಪ್ಲೇಟ್ಲೆಟ್ಸ್ ಅಂತ ಕರಿತಾ ಬರ್ತಿದ್ದಕ್ಕೆ. ಕಿರುತಟ್ಟೆಗಳಿಗೆ ಮತ್ತೊಂದು ಹೆಸರು ಇದಕ್ಕೆ ಥ್ರೋಂಬೋಸೈಟ್ಸ್ ಅಂತ ಕರಿತಾ ಬರ್ತಾರೆ. ಇದಕ್ಕೆ ಇದಕ್ಕೆ ಏನು ಕರಿತೀವಿ ಇದಕ್ಕೆ ಥ್ರೋಂಬೋ ಥ್ರೋಂಬೋಸೈಟ್ಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಹಾಗಾದ್ರೆ ಈ ಥ್ರೋಂಬೋಸೈಟ್ಸ್ ಅಂತ ಬಂದಾಗ ಇದು ಕಿರುತಟ್ಟೆಗಳ ಮತ್ತೊಂದು ಹೆಸರು ಥ್ರೋಂಬೋಸೈಟ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಮತ್ತು ಇದರ ಜೀವಿತ ಅವಧಿ ಜೀವಿತ ಜೀವಿತ ಅವಧಿ ಅಂತ ಬಂದಾಗ ಐದರಿಂದ ಐದರಿಂದ ಒಂಬತ್ತು ದಿನಗಳು ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಈ ಕಿರುತಟ್ಟೆಗಳ ಜೀವಿತಾವಧಿ ಅಂತ ಬಂದಾಗ ಐದರಿಂದ ಒಂಬತ್ತು ದಿನಗಳು ಅಂತ ಏನು ಕರೀತಾ ಬರ್ತೀವಿ ಇದಕ್ಕೆ. ಅದರ ನಂತರದಲ್ಲಿ ಹೋಗಿ ಗುಲ್ಮದಲ್ಲಿ ಹೋಗಿ ಏನಾಗುತ್ತಲ್ಲ ಅದಕ್ಕೆ ನಾಶಪಡಿಸಿಕೊಳ್ಳಲ್ಪಡ್ತದ, ತಿಳಿತಾ? ಸರಿ, ನೆಕ್ಸ್ಟ್ ನಮ್ಮ ದೇಹದೊಳಗಡೆ ಕಿರುತಟ್ಟೆಗಳ ಸಂಖ್ಯೆ ಯಾವ ಸಂದರ್ಭದಲ್ಲಿ ಕಡಿಮೆ ಆಗ್ತಾ ಬರ್ತದ ನೋಡಿ. ನಮ್ಮ ಡೆಂಗ್ಯೂ ಜ್ವರ ಬಾಧಿಸಲ್ಪಟ್ಟಾಗ ನಮ್ಮ ದೇಹದೊಳಗಡೆ ಏನಾಗುತ್ತಾ ಕಿರುತಟ್ಟೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತದ. ಈ ಕಿರುತಟ್ಟೆಗಳ ಸಂಖ್ಯೆ ಕಡಿಮೆ ಆದಾಗ ಇಲ್ಲಿ ಏನಾಗ್ತಾ ಬರ್ತದೆ ಗೊತ್ತಾ? ಮನೆ ಮದ್ದಾಗಿ ಏನ್ ಕೊಡ್ಲಾಗ್ತಾ ಬರ್ತದಪ್ಪ ಅಂತಂದ್ರೆ ಪಪ್ಪಾಯಿ ಎಲೆಯ ಕಷಾಯನ ಕುಡಿಸ್ತಾರೆ. ಮತ್ತು ಹಣ್ಣಲ್ಲ, ಹಣ್ಣು ಬೇರೆ ಅದಕ್ಕೆ ಇರ್ತೈತೆ. ಪಪ್ಪಾಯಿ ಎಲೆಯ ಕಷಾಯನ ಏನು ಮಾಡ್ತಾರೆ ಅದಕ್ಕೆ ಕುಡಿಸ್ತಾ ಬರ್ತಾರೆ. ಕಿವಿ ಫ್ರೂಟ್ಸ್ ಕೊಡ್ತಾರೆ, ಹಣ್ಣುಗಳು ತಿಂತಾ ಬರ್ತಾರೆ ಅದಕ್ಕೆ. So because we are Indians not eating for every day in fruits, when you have to suffering for the illness then you have to getting in the somebody our cousins ಈ fruits will be getting, then you have to eating. ಅಂದರೆ ನಮ್ಗೆ ಆರಾಮಿಲ್ದಾಗ ಮಲ್ಕೊಂಡಾಗ ಬೀಗರ ನೆಂಟರು ಏನಾದರೂ ಪ ಹಣ್ಣು ಹಂಪಲು ತಂದಾಗ ತಿಂತಾ ಬರ್ತೀವಿ ಇದಕ್ಕೆ. ಯಾಕಂದರೆ ನಮ್ಮ ಪರಿಸ್ಥಿತಿ ಹೆಂಗೆ because ಗೊತ್ತಿರಲ್ಲ, ನಮ್ಮ ಭಾರತ ಒಳಗಡೆ first first class food first class ಹಣ್ಣುಗಳು ನಾವು ತಿನ್ನಂಗಿಲ್ಲ, ಅದು ಎಕ್ಸ್ಪೋರ್ಟ್ ಆಗುತ್ತಾ. ಸೆಕೆಂಡ್ ಕ್ಲಾಸ್ ಥರ್ಡ್ ಕ್ಲಾಸ್ ನಾವು ತಿಂತಾ ಬರ್ತೀವಿ ಇದಕ್ಕೆ, ಆಯಿತಾ? ಸೊ ಕರಿತಾ ಬರ್ತೀವಿ ಇದಕ್ಕೆ. ಇದರ ಜೀವಿತಾವಧಿ ಐದರಿಂದ ಒಂಬತ್ತು ದಿನ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಬೈ ಚಾನ್ಸು ಈ ಕಿರುತಟ್ಟೆಗಳ ಸಂಖ್ಯೆ ಕಡಿಮೆ ಆದರೆ ಬಾಧಿಸಲ್ಪಡುವ ರೋಗ, ಇದರ ಸಂಖ್ಯೆ ಕಡಿಮೆ ಆದರೆ ಕರಿತಾ ಬರ್ತೀವಿ ಇದಕ್ಕೆ. ಇದರ ಸಂಖ್ಯೆ ಇದರ ಸಂಖ್ಯೆ ಏನಾಗ್ತಾ ಬರ್ತೈತೆ ಇದಕ್ಕೆ? ಇದರ ಸಂಖ್ಯೆ ಈ ಕಡಿಮೆ ಇದರ ಸಂಖ್ಯೆ ಕಡಿಮೆ ಆಯಿತು ಅಂತಂದಾಗ ಯಾವ ರೋಗ ಬಾಧಿಸಲ್ಪಡ್ತಪ್ಪ ಅಂತಂದ್ರೆ ಕರಿತಾ ಬರ್ತೀವಿ ಇದಕ್ಕೆ ರಾಯಲ್ ಡಿಸೀಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ರಾಯಲ್ ಡಿಸೀಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ರಾಯಲ್ ಡಿಸೀಸು ಅಥವಾ ಮತ್ತೊಂದು ಹೆಸರು ಇದಕ್ಕೆ ಕುಸ್ ಮತ್ತು ರಾಯಲ್ ಡಿಸೀಸ್ ಅಂತ ಕರಿತಾ ಬರ್ತೀವಿ. ಮತ್ತೊಂದು ಹೆಸರು ಹೆಂಗೆ ಕರಿತಾ ಬರ್ತೀವಿ ಇದಕ್ಕೆ? ಕುಸುಮ ಕುಸುಮ ರೋಗ ಅಂತ ಕರಿತಾ ಬರ್ತಾರೆ ಇದಕ್ಕೆ. ಸೊ ಸರ್, ಇದು ಕುಸುಮ ರೋಗ, ರಾಯಲ್ ಡಿಸೀಸ್ ಅಥವಾ ಕುಸುಮ ರೋಗ ಅಂತ ಯಾಕೆ ಕರೀತಾರೆ? ರಾಯಲ್ ಡಿಸೀಸ್ ಯಾಕಂದ್ರೆ ಇದು ಮೊಟ್ಟ ಮೊದಲು ಇಂಗ್ಲೆಂಡ್ನ ಎಲಿಜಬೆತ್ ರಾಣಿಗಿತ್ತು.
ಮತ್ತು ರಷ್ಯಾಗ ರಾಜಾಗಿತ್ತು ಸರ್, ಅವರಿಬ್ಬರಿಗೆ ಯಾಕಿತ್ತು ಕೇಳಬೇಡ್ರಿ, ಇತ್ತು ಅವರಿಗೆ, ರಾಯಲ್ ಫ್ಯಾಮಿಲಿಯವ್ರಿಗೆ ಇತ್ತು, ಅದಕ್ಕೆ ರಾಯಲ್ ಡಿಸೀಸು. ಅದು ರಷ್ಯಾದ ಅದಕ್ಕೆ ಈ ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ ರಾಣಿ ಹೆಣ್ಣು, ಹಾಗಾದರೆ ಹೆಣ್ಣಿನ ಮತ್ತೊಂದು ಸಮಾನಾರ್ಥಕ ಪದ ಕುಸುಮ ಅಂತ ಕರಿತೀವಿ. ಅದಕ್ಕೆ ಹೆಣ್ಮಕ್ಳಲ್ಲಿ ಮೊಟ್ಟ ಮೊದಲು ಬಾಧಿಸಲ್ಪಟ್ಟಿರೋದ್ರಿಂದ ಅದಕ್ಕೆ ಕುಸುಮ ರೋಗ ಅಂತ ಕರೀತಾರ. ಈ ಕೆಳಗಿನ ಯಾವ ರೋಗವನ್ನು ಕುಸುಮ ರೋಗ ಎಂದು ಕರೆಯುತ್ತಾರಪ್ಪ ಅಂತಂದ್ರೆ ಅದಕ್ಕೆ ಕರಿತಾ ಬರ್ತಿದ್ದಕ್ಕೆ ಯಾವುದಪ್ಪ ಅಂತಂದ್ರೆ ಅದಕ್ಕೆ ಈ ರಾಯಲ್ ಡಿಸೀಸ್ಗೆ ಮತ್ತೊಂದು ಹೆಸರಕ್ಕೆ ಕುಸುಮ ರೋಗ ಅಂತ ಕರಿತಾ ಬರ್ತಿದ್ದಕ್ಕೆ. ಇದರ ಲಕ್ಷಣ ಏನಪ್ಪಾ ಅಂದ್ರೆ ರಕ್ತ ಹೆಪ್ಪುಗಟ್ಟದೇ ಇರುವಂಥ ಸ್ಥಿತಿ, ಪೆಟ್ಟು ಬಡಿಯಲ್ಪಟ್ಟಾಗ ರಕ್ತ ಹೊರಗಡೆ ಬರ್ತದಲ್ಲ, ರಕ್ತ ಹೆಪ್ಪುಗಟ್ಟದೇ ಇರತಕ್ಕಂಥ ಸ್ಥಿತಿ ಉಂಟಾಗ್ತಾ ಬರ್ತದ. ಹಂಗೆ ಉಂಟಾದ್ರೆ ಅದಕ್ಕೆ ಕರಿತಾ ಬರ್ತಿದ್ದಕ್ಕೆ ರಾಯಲ್ ಡಿಸೀಸ್, ಕುಸುಮ ರೋಗ ಅಂತೇನದ ಕರಿತಾ ಬರ್ತಿದ್ದಕ್ಕೆ. ಹೀಗೆ ನಿಮಗೆ ಆರ್ ಬಿ ಸಿ ಗೊತ್ತಾಯ್ತು, ಡಬ್ಲ್ಯೂ ಬಿ ಸಿ ಗೊತ್ತಾಯ್ತು, ಪ್ಲೇಟ್ಲೆಟ್ ಗೊತ್ತಾಯ್ತು. ಈ ಮೂರು ಏನಪ್ಪಾ ಅಂತಂದ್ರೆ ರಕ್ತದ ಘನಕಣಗಳು, ರಕ್ತದ ಘನಕಣಗಳು, ರಕ್ತ ಅಂದ್ರೆ ಘನಕಣ ಮೀನ್ಸ್ ಘನಭಾಗ, ರಕ್ತದ ಘನಭಾಗಗಳು R B C, W B C, platelet ಅಂತ ಕರಿತಾ ಬಂದದಕ್ಕೆ. ದ್ರವ ಭಾಗ ಅಂತ ಬಂದಾಗ ಪ್ಲಾಸ್ಮಾ ಅಂತ ಬರ್ತದೆ, ಅದು ದ್ರವ ಭಾಗ ಐವತ್ತೈದು ಪ್ರತಿಶತ ಆದ, ಹಾಗಾದ್ರೆ ಘನಭಾಗ ನಲವತ್ತೈದು ಪ್ರತಿಶತ ಬಂದಿರ್ತದೆ. ಸರ್ ನೀವು ಇದು R B C, W B C, platelet ಅಂತ ಹೇಳ್ತಾ ಬಂದರೆ, ಹಾಗಾದ್ರೆ ಅವುಗಳ ಸಂಖ್ಯೆ ಮತ್ತು ಇಷ್ಟು ಹೇಳ್ತಾ ಬಂದ್ರೆ ಅದಕ್ಕೆ ಇಲ್ಲಿ ಅದ್ರದ್ದು ಎಷ್ಟು ಇರಬೇಕು, ಎಷ್ಟು ರೇಷಿಯೋ ಇರಬೇಕಪ್ಪ ಅಂತಂದ್ರೆ R B C, W B C, platelet ಅಂತ ಬಂದಾಗ ನಾನು ಇಲ್ಲಿ ಬರೀತಾ ಬರ್ತೀನಿ ಇದಕ್ಕೆ ನೋಡಿ. ಫಸ್ಟು ಆರ್ ಬಿ ಸಿ, ಈ R B C, next W B C, next ಅದಕ್ಕೆ ಡಬ್ಲ್ಯೂ ಬಿ ಸಿ, ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂದ್ರೆ ಪ್ಲೇಟ್ಲೆಟ್ ಕರಿತಾ ಬರ್ತೀವಿ ಇದಕ್ಕೆ. ಪ್ಲೇಟ್ ಪ್ಲೇಟ್ಸ್ ಅಂತ ಬಂದಾಗ ಆರ್ ಬಿ ಸಿ ಕಣಗಳು ಐದುನೂರು ಇದ್ದಾಗ, ಆರ್ ಬಿ ಸಿ ಕಣಗಳು ಐದುನೂರು ಇದ್ದಾಗ, ಐದುನೂರು ಅಂದ್ರೆ ಐದು ಲಕ್ಷ ಇರ್ತೈತಿ, ಬಟ್ ಅದನ್ನ ಸರಾಸರಿನ ತೆಗೆಲಾಗ್ತಾ ಬಂದೈತೆ. ಅದಕ್ಕೆ ಐದುನೂರು ಇದ್ದಾಗ ಬಿಳಿ ರಕ್ತ ಕಣಗಳ ಸಂಖ್ಯೆ ಒಂದಿರಬೇಕು, ಕಿರುತಟ್ಟೆಗಳ ಸಂಖ್ಯೆ ಎಷ್ಟಿರ್ಬೇಕು ಅದಕ್ಕೆ ಇಪ್ಪತ್ತೈದು ಒಂದಿರಬೇಕು. ಈಗ ಒಂದಿದ್ರೆ ಇದು ಆರೋಗ್ಯಕರವಾಗಿರ್ತಕ್ಕಂಥ ರಕ್ತ ಕಣದಲ್ಲಿ R B C, W B C, ಪ್ಲೇಟ್ಲೆಟ್ಗಳ ಅನುಪಾತ ಇಷ್ಟರಲ್ಲಿ ಏನಾಗಿರ್ಬೇಕಲ್ಲ ಅದಕ್ಕೆ ಒಂದಿರಬೇಕು, ಆಯ್ತಾ? ಸೊ ಇಷ್ಟು ಇದು ಯಾವ್ದಪ್ಪ ಅಂತಂದ್ರೆ ಈ ರಕ್ತ ಪಾರ್ಟಲ್ಲಿ ರಕ್ತದಲ್ಲಿ ಬರ್ತಕ್ಕಂಥ ಎರಡನೇ ಭಾಗದಲ್ಲಿ ಯಾವ್ದು ನೋಡ್ತಾ ಬಂದ್ರೆ ಅದಕ್ಕೆ ರಕ್ತದ ಭಾಗಗಳು, ಒಂದು ದ್ರವ ಭಾಗ ಮತ್ತೊಂದು ಘನ ಭಾಗ ಅಂತ ಗೊತ್ತಾಯ್ತು. ಇಲ್ಲಿ ಈ ಕಡೆ ದ್ರವ ಭಾಗದಲ್ಲಿ ಯಾವ್ದು ನೋಡ್ತಾ ಬಂದು ಪ್ಲಾಸ್ಮಾ ಅಥವಾ ಅದಕ್ಕೆ ಐವತ್ತೈದು ಪ್ರತಿಶತ ಗೊತ್ತಾಗ್ತಾ ಬಂತು. ಘನ ಭಾಗ ಅಂದ್ರೆ R B C, W B C, platelet ಆಗ್ತಾ ಬಂತು ಅದಕ್ಕೆ. ಸೊ ಇಷ್ಟು ಇದು ರಕ್ತ ಇದಕ್ಕೆ ಭಾಗ ಎರಡರಲ್ಲಿ ನೋಡ್ತಾ ಬಂದದಕ್ಕೆ. ನೆಕ್ಸ್ಟ್ ರಕ್ತದ ಮುಂದುವರೆದಿರ್ತಕ್ಕಂಥ ಭಾಗ ಭಾಗ ಮೂರರಲ್ಲಿ ಯಾವುದ್ರ ಬಗ್ಗೆಪ್ಪ ಅಂತಂದ್ರೆ ರಕ್ತದ ಗುಂಪುಗಳು, ಗುಂಪುಗಳ ಸಂಶೋಧಕ, ಅಲ್ಲಿ ರಕ್ತದ ಗುಂಪುಗಳು ಅದಕ್ಕೆ ಎ ಯಾವುದು, ಬಿ ಯಾವುದು, ಎ ಬಿ ಯಾವುದು, ಓ ಯಾವುದು, ಅದಕ್ಕೆ ಹೆಸರುಗಳು ಹಂಗೆ ಯಾಕೆ ಕೊಡ್ತಾ ಬಂದ್ರೆ ಅದಕ್ಕೆ. ಮತ್ತು ರಕ್ತ ಪಾಸಿಟಿವ್ ನೆಗೆಟಿವ್ ಅಂದ್ರೆ ಏನು, ಸಾರ್ವತ್ರಿಕ ದಾನಿ ಯಾವುದು, ಸಾರ್ವತ್ರಿಕ ಸ್ವೀಕಾರ ಯಾವುದು, ಅದಕ್ಕೆ ಯಾಕೆ ಕರೀತಾ ಬರ್ತೀವಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ಮಾತನಾಡ್ತಾ ಬರ್ತೇನೆ ಅದಕ್ಕೆ. ಹಾಗಾದರೆ ಇದು ಮುಂದುವರೆದಿರ್ತಕ್ಕಂಥ ಭಾಗ you have to continue part ತ್ರೀನಲ್ಲಿ ನೀವು ವೀಕ್ಷಣೆ ಮಾಡ್ತಾ ಬನ್ನಿ ಇದಕ್ಕೆ. Yes, thank you, thank you so much. ಕರಿತಾ ಬರ್ತೀವಿ ಅದಕ್ಕೆ. Okay, you have to meet the third video.